ಈಗ ನಮ್ಮ ಜೊತೆ ಇದ್ದಾರೆ deewana govinda bhat ಅವರು. ಅವರು ದೀವಾಣ ಭೀಮ್ ಭಟ್ ಅವರ ಮಗ. ದೀವಾಣ ಭೀಮ್ ಭಟ್ ಅವರಿಗೆ ಅವರ ಪರಿಚಯವನ್ನು ನಮ್ಮ ಕರಾವಳಿ ಜಿಲ್ಲೆಯ ಕೇಳುಗರಿಗೆ ಮಾಡಿ ಕೊಡಬೇಕಾಗಿಲ್ಲ, ಯಾಕಂದರೆ ಯಕ್ಷಗಾನದ ಲಯಬ್ರಹ್ಮ ಅಂತ ಹೇಳಿ ಅವರನ್ನು ಕರೀತಾ ಇದ್ದವರು ಚೆಂಡೆವಾದನದಲ್ಲಿ. ಗೋವಿಂದ ಭಟ್ ಅವರು ತಮ್ಮದೇ ಆದಂತಹ ಒಂದು ಇಂಡಸ್ಟ್ರಿಯನ್ನು ಹುಟ್ಟುಹಾಕಿ ಅದರಲ್ಲೇ ಈಗ ಸುಮಾರು ಇಪ್ಪತ್ತೈದು ವರ್ಷಗಳಿಗೂ ಹೆಚ್ಚಿನ ಕಾಲದಿಂದ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮುಖ್ಯವಾಗಿ ಅವರ ಒಟ್ಟಾರೆ ಒಂದು ಜೀವನದ ಒಂದು ಕಥೆಯನ್ನು ಅವರ ಮೂಲಕವೇ ನಾವು ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ಹುಟ್ಟಿದ್ದು, ನಿಮ್ಮ ಮನೆ, ನಿಮ್ಮ ಸುತ್ತಮುತ್ತಲಿನ ಒಂದು ವ್ಯವಸ್ಥೆ ಎಲ್ಲ ಹೇಗಿತ್ತು, ಮನೆಯ ವಾತಾವರಣ, ಶಾಲೆಯ ವಾತಾವರಣ, ಇದರ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ನನ್ನ ತಂದೆ ದಿವಾಣ ಭೀಂಭಟ್ರು ಯಕ್ಷಗಾನದ ಶ್ರೇಷ್ಠ ಒಬ್ಬ ಹಿಮ್ಮೇಳ ಕಲಾವಿದರು. ಹಾಗೆ ಅಮ್ಮ ತಿರುಮಲೇಶ್ವರಿ ಅಮ್ಮ ಅಂತೇಳಿ. ಇಪ್ಪತ್ತೇಳು ಏಳು ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸವಿ ನನ್ನ ಜನನ ಆಯಿತು. ತದನಂತರ ಸಹಜವಾಗಿ ನಮಗೆ ಹತ್ತಿರ ಕೋಡಪದವು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನನ್ನ ಏಳನೇವರೆಗಿನ ವಿದ್ಯಾಭ್ಯಾಸ ಆಯಿತು.
ಈಗ ನಿಮ್ಮ ಮನೆಯ ಬಗ್ಗೆ ಹೇಳುದಿದ್ರೆ, ನಿಮ್ಮ ಮನೆಯಲ್ಲಿ ನೀವೆಷ್ಟು ಮಕ್ಕಳು?
ಮನೆ ಐದು ಜನ ಗಂಡಸರು ತಂದೆಗೆ, ನಾಲ್ಕು ಜನ ಹೆಣ್ಣು ಮಕ್ಕಳು, ಒಟ್ಟು ನಾವು ಒಂಬತ್ತು ಜನ.
ಹ್ಮ್ ಹ್ಮ್ ಹೆಣ್ಣು ಮಕ್ಕಳು. ಹ್ಮ್ ಒಂಬತ್ತು ಜನ. ನೀವು
ನಾನು ಐದನೇವ ಹುಡುಗರಲ್ಲಿ.
ಇದರಲ್ಲಿ ಹಾಂ
ಟೋಟಲ್ ಲೆಕ್ಕಕ್ಕೆ ಒಂಬತ್ತರಲ್ಲಿ ಎಂಟನೇವ.
ಎಂಟನೇವರು.
ನನಗೊಬ್ಬಳು ತಂಗಿ. ಎಲ್ಲರೂ ದಿವಾಣದಲ್ಲಿ ಹುಟ್ಟಿದ್ದು. ದಿವಾಣ ಅವಳು ಮನೆ ತಂದೆಯವರಿಗೆ ಒಂಥ ರೀತಿಯಲ್ಲಿ ಆ ಕಾಲಕ್ಕೆ ಒಂದು ರೀತಿ ಭಾರ ಆಗಿ ಆಗಿತ್ತು.
ಹ್ಮ್
ಯಾಕೆಂದರೆ ಮೂರು ಅಂತಸ್ತಿನ ಮನೆಯದು. ಮೂರು ಅಂತಸ್ತಿನ ಮನೆಗೆ ಆವಾಗ ನೂರು ಎಕರೆಗಿಂತ ಜಾಗ ಇದ್ದ ಕಾಲಂತೆ. ಅನಿವಾರ್ಯ ಕಾರಣದಿಂದ ಮೊದಲು ಒಬ್ರಿಗೊಬ್ಬರು ಪಾಲಾಗಿಯ ಅಥವಾ ಇನ್ನೇನ ಬಡತನದ ವ್ಯವಸ್ಥೆ ಇದರಲ್ಲಿ ಏನೋ ಎಲ್ಲ ಹೋಗಿ ಹೋಗಿ ಮನೆ ಮೂಲ ಮನೆ ನಮ್ಮದೇ ಉಳಿದಿತ್ತು. ಆದರೂ ಒಂದು ಶಿಸ್ತನ್ನು ತಂದೆಯವರು ನಮಗೆ ಒಂದು ಹೇಳಿಕೊಟ್ಟಿದ್ದಾರೆ.
ಹ್ಮ್
ಅದೆಲ್ಲ ಮಕ್ಕಳಿಗೆ ಬರುವಾಗಿ ಇತ್ತು. ವಿಶೇಷವಾಗಿ ಅನ್ಯೋನ್ಯತೆ ನನಗೂ ತಂದೆಗೂ ಜಾಸ್ತಿ ಇತ್ತು ಅಂತೇಳಿ ನನಗೆ ಒಂದು ಖುಷಿ ಪಡುವಂಥ ವಿಚಾರ. ಯಾಕಂದರೆ ನಾನು ಯಕ್ಷಗಾನದಲ್ಲಿ ಮುಂದುವರಿಲಿಲ್ಲ, ಆದರೆ ತಂದೆಯವರ ಆದರ್ಶಗಳನ್ನೆಲ್ಲ ನನ್ನ ಮನಸ್ಸಲ್ಲಿ ಇಟ್ಟುಕೊಂಡು ನನಗೆ ಅದನ್ನು ಅಳವಡಿಸಿಕೊಂಡಿದ್ದೇನೆ.
ಈಗ ಶಾಲೆಯ ವಿದ್ಯಾಭ್ಯಾಸದ ಬಗ್ಗೆ ಹೇಳಿದ್ರೆ, ನೀವು ಏಳನೇ ಕ್ಲಾಸ್ನವರೆಗೆ ನಿಮ್ಮಲ್ಲಿ ಕೋಡ ಪದವಿಗೆ ಹೋಗಿದ್ರಿ.
ಹೌದು,
ಶಾಲೆಯ ವಿದ್ಯಾಭ್ಯಾಸದ ನೆನಪಾಗ್ತದ?
ಖಂಡಿತ. ಯಾಕೆಂದರೆ ಅದರಲ್ಲಿ ಸಂಶಯವೇ ಇಲ್ಲ. ವಿದ್ಯಾಭ್ಯಾಸಕ್ಕೆ ನಮಗೆ ಹೇಗೆ ಇಂಪಾರ್ಟೆನ್ಸಾ, ಅದರ ಒಟ್ಟಿಗೆ ನಾವು ಮನೆಯಲ್ಲಿ ಇಂಥದ್ದೇ ಕೆಲಸವನ್ನು ಮಾಡಿ ಹೋಗಬೇಕು ಅಂತ ಇತ್ತು. ಬೆಳಿಗ್ಗೆ ಎದ್ದ ಕೂಡಲೇ ಮಾಡಬೇಕಾದ ಮೂ ಪ್ರಥಮ ಕೆಲಸ ಏನು, ನಿತ್ಯ ವಿಧಿಗಳಾದಲ್ಲಿಗೆ ತೋಟದಿಂದ ಅಡಿಕೆ ಹೆಕ್ಕಿಯೇ ಹೆಕ್ಕಬೇಕು. ಇದು ತಂದೆಯವರೊಂದು ಕಂಡೀಷನು. ಯಾಕೆಂದರೆ ನಮಗೂ ಬೇಕು ಅಂತ ಹೇಳುವ ಒಂದು ಇದಿತ್ತು. ಯಾಕಂದರೆ ಮೂಲ ಬಡತನದ ಇದು ಇದ್ದ ಕಾರಣ. ಹಾಗಾಗಿ ತೋಟದಿಂದೆಲ್ಲ ಅಡಿಕೆ ಹೆಕ್ಕಿ ಮನೆಗೆ ಬಂದು ಮತ್ತೆ ನಾ ಸ್ನಾನ ಮಾಡಿ ಶಾಲೆಗೆ ಹೋಗಬೇಕು.
ಎಷ್ಟು ದೂರ?
ಒಂದು ಕಿಲೋಮೀಟ್ರ್ ನಡಿಬೇಕು.
ಹ್ಮ್
ಇಡೀ ಹಳೆ ಕಾಲದಲ್ಲಿ ಇದು ಕತೆ ಕೇಳಿದರೆ, ಆದರೆ ಈಗಿನವರಿಗೆ ಕೇಳಿ ರೋಮಾಂಚನ ಆಗಬೇಕು ಹೊರತು ಈಗಿನ ವ್ಯವಸ್ಥೆ ಇದಲ್ಲ. ಆವಾಗ ಎಲ್ಲ ಅದು ಕಾಮನ್. ಆವಾಗ ಇದ್ದ ವಾಹನವೇ ಕಮ್ಮಿ. ಆದರೆ ನನಗೆ ನನ್ನ ದೆಸೆ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಹೈಸ್ಕೂಲ್ನ ಮಟ್ಟಕ್ಕೆ ಬರುವಾಗ, ಎಂಟನೇ ಕ್ಲಾಸಿಗೆ ಬರುವಾಗ ನನ್ನ ಅಣ್ಣನಿಗೆ ಸಿಂಡಿಕೇಟ್ ಬ್ಯಾಂಕಲ್ಲಿ ಕೆಲಸ ಸಿಕ್ಕಿಯಾಗಿತ್ತು, ಕೃಷ್ಣ ಭಟ್ರಿಗೆ. ಅವರು ನಮ್ಮನ್ನು ಆ ಸಮಯದಲ್ಲಿ ಒಳ್ಳೆ ಒಂದು ರೀತಿ ಇದರಲ್ಲಿ ಮನೆಯನ್ನು ತಾಂಗುದು ಅಂತ ಹೇಳ್ತಾರಲ್ಲ, ಆ ರೀತಿಯ ಒಂದು ಇದರಲ್ಲಿ ಸಪೋರ್ಟಿಗೆ ಸಿಕ್ಕಿತು. ಆದರೆ ಪ್ರತಿಯೊಂದಕ್ಕೂ ಒಂದು ಲೆಕ್ಕಾಚಾರದ ಲೈಫಿನವರು ನಾವೆಲ್ಲ. ಅಡ್ಡದಿಡ್ಡಿ ಯಾವುದನ್ನು ಖರ್ಚು ಮಾಡಿದವರಲ್ಲ. ನಾನು ಆ್ಯಕ್ಚುಲಿ ಅದೃಷ್ಟವಂತನೇ. ನಮ್ಮ ಇದರಲ್ಲಿ ಒಂದು ರೀತಿಯಲ್ಲಿ ಈ ತಮ್ಮಂದ್ರಲ್ಲಿ ಅಥವಾ ದಿವಾಣ ಭೀಮಭಟ್ರ ಮಕ್ಕಳಲ್ಲಿ ಒಂದು ರೀತಿಯ ಅದೃಷ್ಟವಂತ ನಾನು.
ಅದು ಸರಿ.
ಬಟ್ ಅವರಿಗೆಲ್ಲದಕ್ಕೂ ಹೋಲಿಸಿದರೆ ನಾನು ಒಂದು ರೀತಿ ಹಠವಾದಿ. ಅದನ್ನು ನನ್ನ ಸಣ್ಣಾಗಿರುವಲ್ಲ ತಂದೆಯವರು ನನ್ನನ್ನು ಗುರುತಿಸಿದ್ದಾರೆ. ಅದರಲ್ಲಿ ಯಾವುದು ಆಗಬೇಕು ಅಂತೇಳಿ ಇದ್ದರೆ ಅದು ನಂದು ಆಗುವಲ್ಲಿವರೆಗೆ ನಾನು ವಿರಮಿಸುವ ಪ್ರಶ್ನೆ ಇಲ್ಲವೇ ಇರಲಿಲ್ಲ ಸಣ್ಣಾಗಿರಲ್ಲ ಹಾಗೆ.
ಹ್ಞೂ
ಯಾಕೆಂದರೆ ಅದು ಆ ಸೋತಿರುವಾಗ ತಿಂದ ಪೆಟ್ಟು, ನಾವು ಯಾರು ಇನ್ನೊಬ್ಬರಿಂದ ಪೆಟ್ಟು ತಿಂದಿದ್ದೇವ ಆ ಪೆಟ್ಟು ನಮಗೆ ಹೃದಯದಲ್ಲಿ ಇಟ್ಟುಕೊಳ್ತಿದ್ದೇವೆ ನಾವು. ಇವತ್ತಲ್ಲ ನಾಳೆ ಅದು ಎಂಥ ದೊಡ್ಡ ಮನುಷ್ಯ ಇರಲಿ ಅವನಿಗೆ ನಾವು, ಯಾಕಂದರೆ ಧರ್ಮದ ನಡೆ ಬಿಟ್ಟು ಪ್ರಶ್ನೆ ಇಲ್ಲ. ಯಾವುದೇ ವಿಷಯದಲ್ಲಿ ನಮಗೆ ಆ ರೀತಿ ನಡ್ಕೊಂಡು ಬಂದರೆ, ನಾನು ಇಡೀ ಜೀವನದಲ್ಲಿ ಅನುಭವಿಸಿದ್ದೇನೆಂದರೆ ನಮ್ಮ ಪೂರಕವಾಗಿ ಅದು ಮಾತಾಪಿತೃಗಳಿರಲಿ, ಅವರ ಆಶೀರ್ವಾದ ಇರಲಿ, ದೇವರ ಆಶೀರ್ವಾದ ಇರಲಿ, ಅದೆಷ್ಟು ನಮಗೆ ಪ್ರತಿಯೊಂದು ಘಟ್ಟದಲ್ಲಿಯೂ ನಮ್ಮನ್ನು ಕಾದಿದೆ.
ಅದು ಸರಿ.
ಎಲ್ಲಿಯೂ ನಮ್ಮನ್ನು ಇದು ಮಾಡಿ ಹೋಗಲಿಕ್ಕೆ ಬಿಡಲಿಲ್ಲ. ಯಾಕೆಂದರೆ ಯಾವುದೇ ಒಂದು ಉದ್ದೇಶ ನಾನು ಇಟ್ಟುಕೊಂಡು ಮಾಡಿದರೂ ಅದು ಅಧರ್ಮದ ಕಡೆ ಇರಲಿಲ್ಲ. ನಾನು ಸಾಧಿಸಿದ್ದು ಧರ್ಮದ ನಡೆಯೇ ಆದ ಕಾರಣ ನನಗೆ ಜಯ ಪ್ರಾಪ್ತಿಯಾಗಿ ಉಂಡೆ ಹೋಗಿದೆ.
ಈಗ ಹೈಸ್ಕೂಲು ನಿಮ್ಮದು ಎಲ್ಲೆಲ್ಲ ಆಯಿತು?
ವಿಟ್ಲ ಜೂನಿಯರ್ ಕಾಲೇಜು ಎಂಟು ಒಂಬತ್ತು ಹತ್ತು first P U C, second P U C commerce ತಗೊಂಡೆ, ವಿಟ್ಲದಲ್ಲೇ ಆಯಿತು. ಎಜುಕೇಷನಲ್ಲಿ ಭಾರಿ ಇದು ಇದಾಗಲಿಲ್ಲ ಅಂತ ತೊಂದರೆ ಆಗಲಿಲ್ಲ. ನಾವು ಪಿ ಯು ಸಿ ಆಯಿತು.
ಪಿ ಯು ಸಿ ಆಯಿತು.
P U C P U C ಆದ ಮೇಲೆ ಸಹಜವಾಗಿ ಒಂದೇ ಇದ್ದದ್ದು, ಬೇರೆ ಯಾವುದೋ ಆಪ್ಷನ್ ಏನಿಲ್ಲ.
ಆಮೇಲೆ
ವಿವೇಕಾನಂದ ಮಹಾವಿದ್ಯಾಲಯ, ಅಲ್ಲಿಗೆ ನಾವು ಬಿ ಕಾಮಿಗೆ ಸೇರಿದೆ. ಎಂಬತ್ತ ಮೂರು ಮತ್ತು ಎಂಬತ್ನಾಲ್ಕನೇ ಬ್ಯಾಚಲ್ಲಿ ನಮ್ಮದು ಬಿ ಕಾಮ್ ಆದ್ದು. ಬಿ ಕಾಮ್ ಆಗುವಿನ ಮೊದಲು ಹಾಗೆ ಮನೆಯ ಈ ವ್ಯವಹಾರದಲ್ಲಿ ನನ್ನನ್ನು ನಾನೇ ತೊಡಗಿಸಿಕೊಂಡಿದ್ದೆ. ಯಾಕಂದರೆ ತಂದೆಯವರಿಗೆ ಬೇರೆ ಬೇರೆ ಇದಿರುವ ಕಾರಣ ಅಡಿಕೆ ಸಣ್ಣ ಮಟ್ಟಿಗೆ ಮಾರುವಲ್ಲಿವರೆಗೆ ಕೊಂಡೋಗ್ಲಿಕ್ಕೂ ನಾನೇ ನನ್ನನ್ನು ತೊಡಗಿಸಿಕೊಳ್ಳಲಿಕ್ಕೆ ತಂದೆಯವರೇ ಇದು ಮಾಡ್ತಿದ್ದರು, ಪ್ರಚೋದನೆ. ಆದರೆ ತಂದೆಯವರು ಕೃಷಿ ಕೆಲಸದಲ್ಲಿಯೂ ತೊಡಗಿಕೊಂಡಿದ್ದರು. ಆದರೆ ಹೆಚ್ಚು ಮಾಡಲಿಕ್ಕೆ ಆಗ್ತಿರಲಿಲ್ಲ. ಯಾಕಂದರೆ ಯಕ್ಷಗಾನದ ಒಬ್ಬ ಕಲಾವಿದ ಆದವ ಅವ ಎಂಥದೇ ಇರಲಿ ಮತ್ತೆ ಅವನ ಪೂರ್ತಿ ಒಂದು ಮನೆಗೆ ಯಾವ ಕೆಲಸಕ್ಕೆ ಸಿಗಲಿಕ್ಕಿಲ್ಲ.
ಬರಲಿಕ್ಕೆ ಆಗುದು
ಯಾಕೆಂದರೆ ಅವನ ಜೀವನದ ಶೈಲಿ ಹಾಗೆ ಆಗಿರ್ತದೆ. ರಾತ್ರಿ ಪೂರ್ತಿ ನಿದ್ದೆ ಬಿಡೋದು, ಹಗಲು ನಿದ್ದೆ ಮಾಡುವ ಪರಿಸ್ಥಿತಿ ಅಲ್ವಾ. ಆದರೂ ಮಾಡಿದ ಕೆಲಸ ಅಷ್ಟು ಚೊಕ್ಕ. ನನ್ನ ಮೇಲೆ ಸಹಜವಾಗಿ ತಂದೆಯವರಿಗೆ ಒಂದು ರೀತಿಯ ಎಕ್ಸ್ಟ್ರಾ ಪ್ರೀತಿ, ಸಣ್ಣ ಮಗ ಅಂತೇಳಿ ಒಂದಾಯ್ತಾ. ಎರಡನೇ, ನಾನು ತಂದೆಯವರು ಈ ಯಕ್ಷಗಾನದ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗುವ ಆಗ ಚೆಂಡೆ ತಗೊಂಡು ಹೋಗಬೇಕಿತ್ತು. ಚೆಂಡೆ ಹೊತ್ತುಕೊಂಡು ಹೋಗಲಿಕ್ಕೆ ನಾನು ಹೋಗ್ತಿದ್ದೆ. ಹಾಗೆ ನನಗೆ ದೊಡ್ಡ ದೊಡ್ಡ ಕಲಾವಿದರು ಮೊದಲಿದ್ದವರನ್ನೆಲ್ಲ ಸ್ವಲ್ಪ ಪರಿಚಯ ಇತ್ತು.
ನೀವು ಕಲೀಲಿಲ್ಲ,
ಇಲ್ಲ, ಕಲಿಬೇಕು ಅಂತ ಹೇಳಿಕೊಂಡು ನನಗಿತ್ತು. ಅವನು ಸ್ವಲ್ಪ ತಾಳ ಲಯ ಎಲ್ಲ ಕಡಿಮೆ, ಬರಲಿಕ್ಕಿಲ್ಲ ಅಂತ ಹೇಳೋ ದೃಷ್ಟಿಯಿಂದ ತಂದೆಯವರು ಹೇಳಿಕೊಡೋದಿದ್ದದ್ದ, ಮಕ್ಕಳು ಯಕ್ಷಗಾನಕ್ಕೆ ಬೇಡ, ನನ್ನ ಹತ್ರ ಕೇಳಿದ್ದೆ ಹಾಗೆ, ಕಲ್ತು ಒಳ್ಳೆಯದಾಗ ಮಗ, ಎಲ್ಲಿಯಾರು ಕೆಲಸಕ್ಕೆ ಹೋಗು, ಈ ಆಟ ಬೇಡ ಅಂತ ಹೇಳುವ ಶಬ್ದವನ್ನು ಹೇಳಿದ್ದು ಹೊರತು, ಯಾಕಂದರೆ ಆ ಕಷ್ಟ ಕಾಲದಲ್ಲಿ ಅವರು ಪಟ್ಟ ಇದಕ್ಕೆ ಈ ಒಂದು ಕಲೆ ಬೇಡ ಅಂತ ಹೇಳಿ ಕಂಡದ್ದವರು.
ಮಕ್ಕಳಿಗೆ ಬೇಡ. ಹ್ಮ್ ಅಂತ
ಎಲ್ಲಿಯಾರು ಕಲಿಸಿಬಿಟ್ರೆ ಮತ್ತೆ ಮಗ ಕೈಗೆ ಸಿಗ್ತಾನಾ?
ಅದಕ್ಕೆ ಹೋಗ್ತಾನೆ ಅಂತ.
ಸಿಗುವುದಿಲ್ಲ ನೋಡಿ. ಎಷ್ಟು ಹೇಳಿದ್ರು ಇದು ಮಾಡಿಕೊಂಡು ಆ ದೃಷ್ಟಿಯಿಂದ ಬೇಡ ಅಂತ ಹೇಳಿದರು.
ಹೌದು.
ಆದರೂ ನಮಗೆ ಬೇಕು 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 ಅಂತೇಳಿ ತುಳಿತಾ ಇತ್ತು. ಆದರೆ ಆ ಯಕ್ಷಗಾನಕ್ಕೆ ಹೋಗಿ ಅದರಲ್ಲಿ ಎಷ್ಟು ಸಾಧಿಸುವರಿದ್ದಾರೆ, ಹೆಸರುಂಟು, ಬಟ್ ಫೈನಾನ್ಷಿಯಲ್ ನಮಗೆ ಬೇಕಾದ್ದು ಬರೇ ಹೆಸರಲ್ಲ, ನಮಗೆ ಮುಖ್ಯ.
ಜೀವನ ಕೂಡ ಮುಖ್ಯ.
ಧನವೂ ಒಟ್ಟಿಗೆ ಇದ್ದರೆ ಏನಾದರೂ ನಡೆಸಬಹುದಷ್ಟೇ ಇನ್ನು ಮುಂದಿನ ಜೀವನಕ್ಕೆ ಅಂತ ಹೇಳೋ ಒಂದೇ ಆ ತುಡಿತ ಮನಸ್ಸಲ್ಲಿದ್ದ ಕಾರಣ ನಾವೆಂತ ಮಾಡಿದೆವು, ಎಜುಕೇಷನ್ ಎಂಬತ್ತ ನಾಲ್ಕರಲ್ಲಿ ಹೊರಗೆ ಬಿದ್ದ ಕೂಡಲೇ ಮಾಡಿದ್ದಂದರೆ ನಾನು ಏನಾದ್ರು ಕೆಲಸಕ್ಕೆ ಹೋಗಬೇಕು ಅಂತೇಳಿ ನಿರ್ಧಾರ.
ಹೌದು. ಎಲ್ಲಿಗೆ ಹೊರಟ್ರಿ?
ಮನೆಯ ವ್ಯವಹಾರವನ್ನು ನೋಡಿಕೊಂಡಿದ್ದಾಗೆ ಸ್ಟಾರ್ಟ್ ಮಾಡಿದ್ದು. ಕ್ಯಾಲೆಂಡರ್ ಆವಾಗ ಶಿವಕಾಶಿಯಿಂದ ಬರ್ತಿತ್ತು. ಕ್ಯಾಲೆಂಡರು, ಕೀ ಚೈನು, ಮತ್ತು ತುಂಬ ಟೈಪ್ ರೈಟಿಂಗ್ ಇನ್ಸ್ಟಿಟ್ಯೂಷನ್ ಇತ್ತು ಇಲ್ಲಿ ಸೌತ್ ಕನ್ನಡದಲ್ಲಿ. ಸಾಧಾರಣ ಸಾವಿರಗಟ್ಟಲೆ ಇನ್ಸ್ಟಿಟ್ಯೂಷನ್ ಇತ್ತು. ಎಲ್ರಿಗೂ ಅದೇ ಕೆಲಸ. ಟೈಪ್ ರೈಟಿಂಗ್ ಕಲಿಯುವುದಂದರೆ ಅದೊಂದು ಕಲಿತಾ ಇರಬೇಕಾದ್ರೆ ಎಡಿಷನಲ್, ಈಗ ಕಂಪ್ಯೂಟರ್ ಕೋರ್ಸು ಮಾಡಿದಾಗೆ ಆವಾಗ ಇದು. ಹಾಗಾಗಿ ಈ ರಿಬ್ಬನ್ನು ಬೇಕಾಗ್ತದೆ ಅದಕ್ಕೆ. ಪ್ರತಿಯೊಂದು ನಲವತ್ತೈವತ್ತು ಮಿಷಿನ್ಗಳಿಗೆ ರಿಬ್ಬನ್ ಬೇಕಿತ್ತಲ್ಲ. ಈ ಮೂರನ್ನು ಕೇವಲ ಒಂದು ವರ್ಷ ಮಾಡಿದೆ ನಾನು. ನನ್ನ ಫೀಲ್ಡ್ ವರ್ಕ್, ನಾನು ಮಾಡುವ ಕ್ಯಾನ್ವಾಸು, ಈ ಕ್ಯಾಲೆಂಡರಿಗೆ ಕ್ಯಾನ್ವಾಸ್ ಮಾಡ್ತಾ ಮಾಡ್ತಾ ಪುತ್ತೂರಲ್ಲಿ ಮೂಕಾಂಬಿಕಾ ಫೈನಾನ್ಸ್ ಅಂತ ಹೇಳುವ ಒಂದು ಇದು ಸಾಮಿತರ್ಗ ಗೋಪಾಲಕೃಷ್ಣ ಭಟ್ರದ್ದು ಒಂದು ಓಪನ್ ಆಗಿತ್ತು. ಅಲ್ಲಿ ನಾನು ಅವರಿಗೆ ಚೇಂಬರಲ್ಲಿ ನಾನು ಕ್ಯಾನ್ವಾಸ್ ಮಾಡಿದ ರೀತಿಯ ಎಂಥದ ಒಂದೇ ಮಾತಲ್ಲಿ ಹೇಳಿಬಿಟ್ರು, ನೀನು ಏನು ಎಂಗಳಲ್ಲಿ ಕೆಲಸಕ್ಕೆ ಬರ್ತೀಯಾ ಅಂತ ಕೇಳಿದರು ನನ್ನ ಹತ್ರ. ಸೊ ನನಗೆ ಕಂಡಿದ್ದ ಹಾಗಾದ್ರೆ ಓಡಿ ಓಡಿ ಇಷ್ಟು ಕೆಲಸ ಮಾಡೋದಕ್ಕೆ ಫೀಲ್ಡ್ ವರ್ಕ್, ಹಾಗಾದ್ರೆ ಇದರಲ್ಲಿ ನೋಡುವ ಅಂತೇಳಿ ಮುನ್ನೂರು ರೂಪಾಯಿ ಸಂಬಳ ತಿಂಗಳಿಗೆ, ದಿವಸಕ್ಕೆ ಹತ್ತು ರೂಪಾಯಿ ಹಾಗೆ. ಇನ್ನೊಂದು ಕಾರಣ ಏನಿತ್ತಂದರೆ, ಇದೇ ನನ್ನ ಇದಕ್ಕೆಲ್ಲ ಮನೆಗೆ ಆಧಾರ ಸ್ತಂಭವಾಗಿದ್ದ ಕೃಷ್ಣ ಭಟ್ರು ಸಿಂಡಿಕೇಟ್ ಬ್ಯಾಂಕಲ್ಲಿ ಅಪಾಯಿಂಟ್ಮೆಂಟ್ ಆಗಿ ಮೇಲೆಲ್ಲ ಮುಂದೆ ಮುಂದುವರೆದು ಪುತ್ತೂರಿಗೆ ಟ್ರಾನ್ಸ್ಫರ್ ಆಗಿದ್ದರು. ಪುತ್ತೂರಿಗೆ ಟ್ರಾನ್ಸ್ಫರ್ ಆಗಿ ಅವರಿಗೆ ಆ ವರ್ಷ ಮದುವೆ ಆಗಿತ್ತು. ಪುತ್ತೂರಲ್ಲಿ ಮನೆ ಮಾಡಿದರು. ಹಾಗಾದರೆ ಉಳಿದ ಖರ್ಚಿಲ್ಲಲ್ಲ, ಈ ಮುನ್ನೂರು ರೂಪಾಯಿ ಆದರೂ ಅನುಕೂಲವೇ, ಮನೆಗೆ ಏನಾರು ಕೊಡಲಿಕ್ಕೆ ಆಗ್ತದೆ ಅಂತ ಹೇಳುವ ದೃಷ್ಟಿಯಲ್ಲಿ ಸೇರಿದೆ ಅಲ್ಲಿಗೆ.
ಅಲ್ಲಿ ಎಂತ ಕೆಲಸ?
ಅಲ್ಲಿ ಕ್ಲರ್ಕ್ ಕೆಲಸ. ನಾನು ಬಿ ಕಾಮ್ ಆದವ, ಅದೇ ನಾರ್ಮಲ್ ಫೈನಾನ್ಸಲ್ಲಿ ಎಫ್ ಡಿ ರಿಸೀಟ್ ಮಾಡೋದು, ಲೋನ್ ಮಾಡೋದು, ಇದೆಷ್ಟು ಕೆಲಸಗಳಿತ್ತು. ಈ ಆಫೀಸ್ ವರ್ಕ್ ಮಾಡಿ ಆಗುವಾಗ ಅವರು ಏನು ಮಾಡಿದರೆ, ಅವ್ರದ್ದು ಒಳ್ಳೆ ವ್ಯವಹಾರ ಎಲ್ಲ ನಡೀತಿತ್ತು ನಡೀತಿತ್ತು ಅಂತ ಹೇಳಿಕೊಂಡು ಮೂಕಾಂಬಿಕೆ ಏಜೆನ್ಸೀಸ್ ಅಂತ ಹೇಳಿಕೊಂಡು ಅಡಿಕೆ ವ್ಯವಹಾರದ್ದೊಂದು ಪ್ರಾರಂಭ ಮಾಡಿದರು. ನನ್ನ ಸ್ವಲ್ಪ ಚುರುಕುತನ ಆ್ಯಕ್ಟಿವಿಟೀಸಿಗೆ ನೋಡಿಕೊಂಡು ಅವರು ನನ್ನನ್ನು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿದರು. ಬಂದವರದೆಲ್ಲ ಅಡಿಕೆ ತಗೊಂಡು ಸ್ಯಾಂಪಲ್ ನಾವಿಟ್ಟು ಲಾಟ್ ನಂಬರ್ ಬರೆದು ಈ ವ್ಯವಸ್ಥೆ ಮಾಡೋದು. ಅದು ಸೋಮವಾರ ಸೋಮವಾರ ಒಂದು ದಿವಸ, ಮತ್ತು ಉಳಿದ ದಿವಸ ಎಲ್ಲ ಅಡಿಕೆ ಬಂದದ್ದನ್ನು ಒಳಗೆ ತಗೊಂಡು ಇಟ್ಟುಕೊಳ್ಳೋದು, ಸೋಮವಾರಕ್ಕೆ ಸೇಲಿಗಿಡಲಿಕ್ಕೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಫುಲ್ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡಿದೆ. ಜಾಫ್ಮನ್ ಲ್ಯಾಬೊರೇಟರೀಸ್ ಅಂತ ಹೇಳಿಕೊಂಡು ಒಂದು ಗೋವಾದ ಇದು, ಒಂದು ನಾಲ್ಕು ಐಟಮ್ ಇದ್ದದ್ದು. ನಾಲ್ಕು ಐಟಮಿಂದ ಹೆಚ್ಚು ಹೊರಲಿಕ್ಕೆ ನಮಗೆ ಗೊತ್ತಿಲ್ಲ, ನಾವೀಗ ಹವ್ಯಾಸಿ ಕಲಾವಿದರಾಗಿ, ಯಾಕೆಂದರೆ ಪೂರ್ತಿ ಕಲ್ತವರಲ್ಲ, ನಮ್ಮದು ಬಿ ಎಸ್ ಸಿ ಅಲ್ಲ, ಬಿ ಕಾಮು, ನನಗೆ ಸಂಬಂಧಪಟ್ಟದ್ದಲ್ಲ.
ಹಾಂ, ಬಿ ಕಾಮು.
ಈಗ ಒಂದು ಮೂರು ನಾಲ್ಕು ಐಟಮ್ ಆದರೆ ಆದರೆ ಕ್ವಾಲಿಟಿ ಒಂದು ಒಳ್ಳೆ ಇತ್ತು ಆ ಕಂಪನಿದು. ಹಾಗಾಗಿ ವ್ಯಾಪಾರ ಒಳ್ಳೆ ಎಸ್ಟಾಬ್ಲಿಷ್ ಆಯಿತು ಇಲ್ಲಿ. ಅದು ಒಂದು ಆ್ಯಂಟಿಬಯೋಟಿಕ್ಕು, ಒಂದು ಬಿ ಕಾಂಪ್ಲೆಕ್ಸು, ಒಂದು ಆ್ಯಂಟಿಪೈರೆಟಿಕ್ ಇದು ಯಾವುದು ಪೇನ್ ಕಿಲ್ಲರು, ಮತ್ತೊಂದು ಟಾನಿಕ್ಕು, ಇಷ್ಟೇ ಮಾಡ್ತಿದ್ದವರು.
ಹ್ಮ್ ಹ್ಮ್
ಹಾಗೆ ನನಗೊಂದು ತಿಂಗಳಿಗೆ ಒಂದು ಒಂದೂವರೆ ಎರಡು ಸಾವಿರ ರೂಪಾಯಿ ಉಳಿಯುವಷ್ಟು ಕೆಲಸ ಆಯ್ತು ಅದರಲ್ಲಿ.
ಇದು ಸುಮಾರು ಯಾವಾಗ?
ಇದು ಸಾಧಾರಣ ಸಾರಿ ಎಂಬತ್ತೆಂಟನೇ ಇಸವಿ.
ಎಂಬತ್ತೆಂಟರಲ್ಲಿ.
ಹೌದೌದು, ಎಂಬತ್ನಾಲ್ಕಕ್ಕೆ ಮುಗಿದ ಮೇಲೆ ಒಂದು ಮೂರು ವರ್ಷ ಇದರಲ್ಲಿ ಹೋಯಿತು. ಈ ಎರಡು ಇದರಲ್ಲಿ ಒಂದು ವರ್ಷ ನಾನು ಹೇಳಿದೆಲ್ಲ ನಮ್ಮ ಕ್ಯಾಲೆಂಡ್ರಲ್ಲಿ ಹೋಯಿತು.
ಹೌದು. ಹ್ಮ್
ಅಷ್ಟಾದಲ್ಲಿಗೆ ನಾನು ಇಲ್ಲಿ ಸೌತ್ ಕನ್ನಡದಲ್ಲಿ ಮೆಡಿಕಲ್ ಲೈನ್ ಮಾಡಿ ಆಗ್ತಾ ಇದ್ದಾಗ ಇದು ಒಳ್ಳೆ ಇಂಪ್ರೂವ್ಮೆಂಟ್ ಆಯಿತಾ. ಅವ್ರಿಗೆ ಖಂಡಿತ ಶಿವಮೊಗ್ಗದಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು, ಈ ಹುಡುಗ ಒಳ್ಳೆ ಇದ್ದರಿಂದ ಟ್ರಾನ್ಸ್ಫರ್ ಮಾಡಿರೋ ನನ್ನನ್ನು ಶಿವಮೊಗ್ಗಕ್ಕೆ. ಶಿವಮೊಗ್ಗಕ್ಕೂ ಹೋದೆ. ಶಿವಮೊಗ್ಗ ಹೋಗಿ ಅಲ್ಲಿ ಕೆಲಸ ಮಾಡಿದೆ. ಅಲ್ಲಿಯೂ ಕೆಲಸ ಮಾಡಿ ಮಾಡಿ ಸೇಲ್ಸ್ ಎಲ್ಲ ಇಂಪ್ರೂವ್ಮೆಂಟ್ ಆಯಿತು, ಏನು ತೊಂದರೆ ಇರಲಿಲ್ಲ. ಆವಾಗ ನನಗೆ ಕಂಡಿತ್ತು. ಕೆಲವೆಲ್ಲ interview ಕರೆದ್ರು ಹೋದೆ. ಹೋಗಿ ಆಗುವಾಗ ನಾನು ಕೊಚ್ಚಿಗೆ ಹೋಗಿದ್ದೆ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ. ಅಲ್ಲ ಫಸ್ಟ್ ಟೈಮ್ ಎಲ್ಲ ಹೊರಗೋದ್ದೆಲ್ಲ ಫಸ್ಟ್ ಟೈಮೇ. ಹೆಚ್ಚಿಂದಂದರೆ ಯಕ್ಷಗಾನ ನೋಡಲಿಕ್ಕೆ ಬಂದದ್ದು ಟೌನ್ ಹಾಲಿಗೆ ಬಿಟ್ಟರೆ ನಾವು ಮಂಗಳೂರಿಂದ ಹೊರಗೆ ಸುತ್ತಿದವರು ಅಲ್ಲ. ವಿಟ್ಲ ಪಡ್ನೂರು ಮತ್ತು ಬಂಟ್ವಾಳ ತಾಲೂಕು ಸುತ್ತಿದ್ದು ಬಿಟ್ಟರೆ ಹೊರಗೆ ಬಂದದ್ದೇ ಮಂಗಳೂರಿಗೆ ಆಟಕ್ಕೆ ಬರ್ಬೋದು ಅಷ್ಟೇ. ಅದನ್ನು ಹೆಚ್ಚಿಂದು ನಾವು ಹೆಚ್ಚು ತಿರುಗಿದವರೇ ಅಲ್ಲ. ಸಿರ್ಸಿದ್ದೆಲ್ಲ ಕೆಲಸ ಮಾಡಿ ಆಯಿತು. ಸಿರ್ಸಿಯಲ್ಲಿ ಸುತ್ತಮುತ್ತಲು ಇಡೀ ಜಿಲ್ಲೆ ಅಂದರೆ ಶಿಕಾರಿಪುರ, ಸೊರಬ ಸುತ್ತ ಇಲ್ಲಿ ಎಲ್ಲ ಹೋಗಿ ಕೆಲಸ ಮಾಡ್ತಿದ್ದ ಮಾಡ್ತಾ ಇದ್ದಾಗ ಖಂಡಿತ ನನಗೆ ಇಷ್ಟು ಕೆಲಸ ಮಾಡ್ತೇವೆ ನಾವು ಇದು ಮಾಡಿಕೊಂಡು, ಈಗ ನಾವು ನಮ್ಮದು ಸ್ವಂತ ಮಾಡಿದರೆ ಎಸ್ಟಾಬ್ಲಿಷ್ ಮಾಡುವಷ್ಟು ನನಗೆ ದೇವರೊಂದು ಶಕ್ತಿ ಕೊಟ್ಟಾನೆ, ಬುದ್ಧಿ ಕೊಟ್ಟಾನೆ. ಆ ಟೈಮಲ್ಲಿ ಈ ನನ್ನ ಈಶ್ವರ ಭಟ್ರು ಅಂತ ಹೇಳುವವರು ಸ್ಟ್ಯಾಂಡರ್ಡ್ ಆಟೋಮೊಬೈಲ್ಸಲ್ಲಿ ಅವರನ್ನು ಹಾಸನಕ್ಕೆ ಟ್ರಾನ್ಸ್ಫರ್ ಮಾಡಿದರು. ಹಾಸನಕ್ಕೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ದುಡಿತಾ ಇದ್ದರು. ಅಲ್ಲಿ ದುಡಿಯುವಾಗಲೂ ಅವರಿಗೆ ಸಂಬಳ ಇದ್ದದ್ದು ಅವರ ಖರ್ಚಿಗೆ ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ. ಅವರು ಸಹ ಹಾಗೆ very sincere and best mechanic. ಆವಾಗ ಇದು ಲ್ಯಾಂಬ್ರೆಟಾಸ್ ಕೊಟ್ಟರು ನೋಡಿ, ಲ್ಯಾಂಬ್ರೆಟಾ ಲ್ಯಾಂಬಿ ಅಂತ ಹೇಳಿಕೊಂಡು ಬಂತು. ಆ ಎರಡರನ್ನು ಹಾಸನದಲ್ಲಿ ಎಸ್ಟೇಟಿನವರಿಗೆ ಸಿಕ್ಕಾಪಟ್ಟೆ ಸೇಲಾಗಿದೆ. ಆದರೆ ಇವರಿಗೆ ಸಿಕ್ಕಿದ್ದ ಪ್ರಸಾದ ಬರೀ ಕಮ್ಮಿ ಕಾಲದಲ್ಲಿ, ಆದರೆ ಅವರು ಅದರಲ್ಲಿ ತೃಪ್ತಿ ಹೊಂದಿದ್ರು. ಯಾಕೆ ಹೇಳಿ? ಅದು ಕೆಲವರು ಹೇಳ್ತಾರಲ್ಲ, ಲೈಫಲ್ಲಿ ಚಾಲೆಂಜ್ ಅಂತ ಹೇಳಿಕೊಂಡು ಟಾರ್ಗೆಟ್ ಇಟ್ಟರೆ ಮಾತ್ರ ಅವನಿಗೆ ಇದೆ, ಇಲ್ಲದ್ರೆ ಇಟ್ಟದ್ದು ಸಾಕು ಅಂತೇಳಿ.
ಸಾಕು.
ಆ ಲೈಫೇ ಅವ್ರದ್ದು, ಇವತ್ತಿನವರೆಗೆ ಆ ಲೈಫೇ ಅವ್ರದ್ದು. ಅವರು ಇದ್ದದ್ದಲ್ಲಿ ಸುಖ ಪಡುವವರು. ಸ್ಪಿರಿಟ್ ಬಂದು ಸ್ವಂತ ಮಾಡೋದು ಅಂತ ಪ್ರಾ ಇದು ಮಾಡಿ ಹೊರಟೆವು ನಾವು.
ಎಂಥದನ್ನು?
ದಿವಾಣ ಆಟೋಮೊಬೈಲ್ಸ್ ಅಂತ ಹೇಳಿಕೊಂಡು ಟೂ ವೀಲರು ವರ್ಕ್ಶಾಪ್ ಮಾಡಿದೆವು.
ಹಾಂ
ಸರ್ವೀಸಿಂಗು, ವಾಟರ್ ವಾಶ್ ಸಹಿತ ಎ ಟು ಝೆಡ್ ಒಟ್ಟಿಗೆ ಮಾಡಬೇಕು ಅಂತೇಳಿ ಸ್ಟಾರ್ಟ್ ಮಾಡಿಬಿಟ್ರು. ನಾವೊಂದು ಎರಡು ವರ್ಷ ನಾನು ಅವರೊಟ್ಟಿಗೆ ಇದ್ದೆ.
ಹ್ಮ್
ಅವರು ಮತ್ತೆ ಹಾಸನಕ್ಕೆ ಹೋದರು. ಆವಾಗ ನಾನು ಸಹಜವಾಗಿ ಇಲ್ಲಿ ಉಳ್ಕೊಂಡೆ.
ಹ್ಮ್
ನಾವು ಎಲ್ಲಿಯೂ ನಮ್ಮನ್ನು ನಾವು ಅದರಲ್ಲಿ ಧರ್ಮದ ದಾರಿಯಲ್ಲಿ ನಡೆಯುವುದು ಮೋಸ ಮಾಡಬೇಕು ಅಂತ ಮಾಡುವ ಉದ್ದೇಶ ಅಲ್ಲದ ಕಾರಣ ನಮ್ಮನ್ನು ದೇವರು ಕಾಯ್ತಾರೆ ಅಂತ ಹೇಳೋದಕ್ಕೆ ನನ್ನ ಫೈನಾನ್ಸ್ ನಡೆಸ್ತಾ ಇದ್ದೇನೆ, ಕಷ್ಟದಲ್ಲಿದ್ದೇನೆ, ಯಾರು ಬಂದರೂ ಯಾರು ಕೊಟ್ಟರೂ ಸಾಕಾಗೋದಿಲ್ಲ ದುಡ್ಡು. ಸಾಲದವರು ಟೈಮಿಗೆ ಕೊಡಲಿಕ್ಕಿಲ್ಲ, ಇವರಿಗೆ ನಾವು ಟೈಮಿಗೆ ಬಡ್ಡಿ ಕೊಡಬೇಕು, ಇಲ್ಲದ್ರೆ ಮೆಚ್ಯೂರ್ ಆಗುವ ಅಸಲು ಕೊಡಬೇಕು.
ಹ್ಮ್
ಅದೇ ಟೈಮಲ್ಲಿ ನೀವು ನಮ್ಮ ಪರಿಸ್ಥಿತಿ ಎಲ್ಲರಿಗಿತ್ತಂದರೆ, ಒಂದು ದಿವಸ ನಾನು ಪಿ ವಿ ಎಸ್ ಹತ್ರ ಬೈಕಲ್ಲಿ ಹೋಗುವಾಗ ಆ್ಯಕ್ಸಿಡೆಂಟ್ ಆಯಿತು. ಆ್ಯಕ್ಸಿಡೆಂಟ್ ಆಗಿ ಬಿದ್ದವನಿಗೆ ನನ್ನ ಹತ್ರ ಅರುವತ್ತು ಪೈಸೆ ಇತ್ತು ಕಿಸೆಯಲ್ಲಿ. ಮೆಡಿಸಿನಿಗೆ ಹೋಗಲಿಕ್ಕೆ ನನ್ನ ಹತ್ರ ದುಡ್ಡಿದ್ರಲ್ಲ, ಇಲ್ಲ.
ಹಾಂ
ಆದರೆ ಮೆಡಿಕಲ್ ರೆಪ್ ಆಗಿದ್ದಲ್ಲ ಮೊದಲು, ಅದರದ್ದಿಷ್ಟು ಮಾತ್ರ ಇತ್ತು. ಸೀದಾ ಮನೆಯಲ್ಲಿ ಹೋಗಿ ಮಲಗಿದವ, ಮಾತ್ರೆ ತಿಂದದ್ದು ಹೊರತು ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ ದುಡ್ಡಿರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನನಗೆ ದೇವರೇ ಕಳಿಸಿದಾಗೆ ಒಬ್ಬ ಸಾಗರ್ ಫೀಡು ಅಂತ ಹೇಳಿಕೊಂಡು ಹುಬ್ಬಳ್ಳಿಯಲ್ಲಿ ಕ್ಯಾಟ್ಲ್ ಫೀಡು ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದರು.
ಹಾಂ.
ಸೌತ್ ಕನ್ನಡಕ್ಕೆ ಯಾರೂ ಅವರಿಗೆ ಸರಿಯಾದ ಜನ ಸಿಗಲಿಲ್ಲ ಡೀಲರು.
ಹ್ಮ್.
ಅವರು ಕುಂದಾಪುರದಲ್ಲಿ ಎ ಜಿ ಕೊಡಿಗೆಯವರಿಗೆ ದೊಡ್ಡ ಹೈನುಗಾರಿಕೆ ಇತ್ತು ನೋಡಿ, ಅವರ ಒಂದು ಐವತ್ತರವತ್ತು ಹಸುಗಳನ್ನು ಮೇಲಿತ್ತಂತೆ, ನಾನು ನೋಡಲಿಲ್ಲ.
ಹ್ಮ್. ಹ್ಮ್.
ಅಲ್ಲಿಗೆ ಇವರು ಹೋಗಿದ್ದಾರೆ, ಇವರು ಕ್ಯಾಟ್ಲ್ ಫೀಡ್ ಕೊಟ್ಟಿದ್ದಾರೆ ಲೋಡ್ಗಟ್ಟಲೆ.
ಹ್ಮ್. ಹ್ಮ್.
ಕೊಡುವಾಗ ಇವರ ಅಣ್ಣನ ಮಗ ಅಲ್ಲಿ ಸಿಕ್ಕಿದ, ಅವನು ಎಲ್ ಐ ಸಿ ಏಜೆಂಟು, ಯಾರು ದಿವಾನಂದ ಕೊಡುಗೆ.
ಹ್ಮ್. ಹಾಂ. ಹಾಂ.
ಹಾಗೆ ಐದು ಲಕ್ಷದ ಪಾಲಿಸಿ ಅವರಿಗೊಂದು ಕೊಟ್ಟು ನನ್ನ ಅಡ್ರೆಸ್ ಹಿಡ್ಕೊಂಡು ಬಂದವರು.
ಹ್ಮ್. ಹ್ಮ್.
ಯಾಕೆ ನಾನು ಆ ಲೈನಲ್ಲೇ ಇಲ್ಲ, ನನಗೆ ಸ್ವಂತಕ್ಕೆ ಈಗ ಮಾಡಬೇಕು ಅಂತ ನಾನು ಆಲ್ರೆಡಿ ಕೈಯಲ್ಲಿ ಇಲ್ಲದವ, ನಡೆಸ್ತಿದ್ದ ಫೈನಾನ್ಸ್.
ಹಾಂ. ಫೈನಾನ್ಸಲ್ ಹೌದು. ಹ್ಮ್.
ಈ ಡೀಲರ್ಶಿಪ್ ಮಾಡಿದ್ರೆ ಗೋಡೌನಿಗೆ ದುಡ್ಡು ಬೇಕು, ಇದು ಬೇಕು, ಎಲ್ಲ ಬೇಕಾ, ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲಲ್ಲ ಅಂತ ಹೇಳುವ ದೃಷ್ಟಿಯಲ್ಲಿ ನನಗೆ ಆವಾಗೊಂದು ಕಂಡದ್ದು ಸಾಧ್ಯ ಇಲ್ಲ ಸರ್ ಅಂತ ಹೇಳಿದೆ.
ಹ್ಮ್.
ನೀವು ಮಾಡಲಿಕ್ಕೆ ಕೆಪಾಸಿಟಿ ಇರುವವರು ಮಾಡ್ತೀರಿ ಅಂತ ಹೇಳಿಕೊಂಡು ವಿಶ್ವಾಸ ಉಂಟು ಅಂತ. ಅವಾಗ ನನಗೆ ಖಂಡಿತ ನಾನು ಇಲ್ಲಿ ಫೈನಾನ್ಸ್ ಅಂದರೆ ಇವತ್ತಲ್ಲ ನಾಳೆ ತೂತು ಇದ್ದ ದೋಣಿಯಲ್ಲಿ ಕೂತಾಗಿ, ಯಾಕೆಂದರೆ ಗೊತ್ತಿತ್ತು ನನಗೆ ಎರಡು ಬೇಕು ನೋಡಿ ಸ್ವಾಮಿ. ಯಾಕೆಂದರೆ ಈ ಫೈನಾನ್ಸಲ್ಲಿ ನಡೆಸಬೇಕು ಅಂತಾದರೆ ಒಂದ ನಾವು ಡಿಗ್ರೇಡಿಗೆ ಇಳಿಬೇಕು, ಇಲ್ಲ ಅಂದರೆ ಅದೇ ಒಂದು ರೀತಿಯ ರೌಡಿಸಮ್ ಬೇಕು. ಅದು ಏನಿಲ್ಲದವರು ನಾವು ಇದನ್ನೇ ಹೇಳದಿದ್ದರೆ ಅದು ನಡೆಸುವಂಥದ್ದಲ್ಲ ನಿಜವಾಗಿ. ಆ ಕಾಲದಲ್ಲಿ ಅಂತೂ ಭಾರಿ ಪ್ರಾಬ್ಲಮ್ ಇತ್ತು. ಖಂಡಿತ ನನಗೆ ಹಾಗಾದರೆ ಇದು ಏನೋ ನಮ್ಮ ಒಳ್ಳೆಯದಕ್ಕಿರ್ಬೋದು ಅಂತ ಹೇಳಿದೆ. ಹಾಗಾದ್ರೆ ತಗೊಳ್ಳುವ, ತಗೊಳ್ಳೋದಕ್ಕೆ ಅಡ್ಡಿಲ್ಲ, ನೋಡುವ ಅಂತ ಹೇಳಿದೆ. ಹಾಗಾದ್ರೆ ಶರವು ಟೆಂಪಲಿಗೆ ಹೋಗುವ ಅಂತೇಳಿ ಶರವು ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ನಮ್ಮದು ಓರಲ್ ಅಗ್ರಿಮೆಂಟು ಫಸ್ಟಿಗೆ ನಾನು ಸೌತ್ ಕನ್ನಡಕ್ಕೆ ಡೀಲರ್ ಅಂತ ಹೇಳಿದ್ದು, ಅವ ಅದನ್ನು ಒಪ್ಪಿಕೊಂಡದ್ದು, ಅವರಿಗೆ ಖುಷಿಪಟ್ಟರು. ಅಲ್ಲಿಂದಲೇ ಅದೇ ದಿವಸವೇ ನಮ್ಮ ದಿಗ್ವಿಜಯ ಪ್ರಾರಂಭ. ಲೈಫಲ್ಲಿ ಒಂದು ರೀತಿಯ ಟರ್ನಿಂಗ್ ಪಾಯಿಂಟ್, ಫಸ್ಟ್ ಸ್ಟೆಪ್. ಇವರಿಗೆ ಕಂಪನಿಯವರಿಗೆ ಒಂದು ರೀತಿಯ ಸ್ಪಿರಿಟು, ಏ ಮಾಡುವ ಸರ್ ಇದು. ಅಲ್ಲಿ ಕಾರ್ ಶೆಡ್ ನೋಡಿದ ಕೂಡಲೇ ಏ ಸರ್ ಇಲ್ಲಿ ಫೀಡು ಹಾಕ್ಬೋದು ಅಂದರು. ಆದರೆ ನಾನು ಮನಸ್ಸು ಒಪ್ಪಲಿಲ್ಲ ಅದಕ್ಕೆ. ಯಾಕಂದರೆ ಫೀಡು ಅಲ್ಲೆಲ್ಲ ಹಾಕಿ ಇದು ಮಾಡಿ ಮಾರುವಂಥದ್ದಲ್ಲ, ಅದೆಲ್ಲ ಸರಿಯಾಗಲಿಕ್ಕಿಲ್ಲ, ನೋಡ ಮುಂದೆ ಹೋಗುವ ಅಂತೇಳಿ ಪುತ್ತೂರಿಗೆ ಹೋದೆ, ಇಲ್ಲಿ ಬೊಳುವರಲ್ಲಿ. ಅಲ್ಲೇ ಪ್ರಾರಂಭ ಆಯ್ತು ನೋಡಿ. ಬೊಳುವರಲ್ಲೇ ಗೋಡೌನು ವಾರಕ್ಕೆ ಎರಡು ಲೋಡ್ ಬರುವ ಸ್ಟೇಜಿಗೆ ಬಂತು ಅವರಿಗೆ. ಅದೇ ಸಮಯದಲ್ಲಿ ಆ ಒಂದು ಗೋಡೌನ್ ವ್ಯವಸ್ಥೆ ಆಯ್ತಲ್ಲ, ನನಗೊಂದು ಒಂದು ಪಾಯಿಂಟ್ ಗಟ್ಟಿ ಆಯ್ತಲ್ಲ. ಮತ್ತು ಬೇರೆ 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 ದಿಕ್ಕಿನಲ್ಲಿ ಒಂದು ಹನ್ನೆರಡು ಜನ ಡೀಲರ್ಸನ್ನು ಮಾಡಿದೆ ನಾನು.
ಓಹೋ.
ಹೌದು, ವಿಟ್ಲ, ಸುಳ್ಯ ಡೀಲರ್ಸ್ ಮಾಡಿ ವ್ಯಾಪಾರ ಒಂದು ತಿಂಗಳಿಗೆ ಎರಡು ನೂರು ಟನ್ವರೆಗೆ ಸೇಲಿಗೆ ಹೋಯಿತು. ಎರಡು ಪರ್ಸೆಂಟ್ ಕಮಿಷನ್ ನನಗೆ. I am the C and F, carrying and forwarding ಅಷ್ಟೇ, ನಂದು ಗೋಡೌನ್ ಇಲ್ಲ. ಈ ಗೋಡೌನು ಆ್ಯಕ್ಚುಲಿ ಸೇಡಿಯ ಪ್ರಸಾದರ ಗೋಡೌನ್ ಸೇಡಿಯ ಪ್ರಸಾದರಿಗೆ, ನನಗಲ್ಲ, ಅವರು ಡೀಲರ್, ಅವರಿಗೆ ಸಪ್ಲೈ. ಅಲ್ಲಿಂದ ಪ್ರಾರಂಭ ಆದ್ದಾದರೆ ಎಂತ ಹೇಳ್ತಾನೆ ಅಂದರೆ ಮೂಲ ಒಂದಾಯ್ತಲ್ಲ ಅಲ್ಲಿ, ಮುಂದೆ ನನಗೆ ಎಕ್ಸ್ಪಾನ್ಷನ್ಗೆ ಹೋಗ್ಲಿಕ್ಕೆ ಅಲ್ಲಿ ಸೇಲ್ ಆಗ್ತದೆ, ಒಳ್ಳೆ ಇದು ಗುಣಮಟ್ಟದ ಮಟ್ಟಿಗೆ ಜನರಿಂದ ಪ್ರಶಂಸೆ ಸಿಕ್ಕಿದ ಕೂಡಲೇ ಉಳಿದವರು ತಗೊಳ್ಳಿಕ್ಕೆ ಚಾಲು ಮಾಡಿದರು. ಆಗ ನನಗೆ ಬೀಸೋಡಲ್ಲಿ ಇದ್ದರು, ಮಂಗಳೂರಲ್ಲಿ ಇದ್ದರು, ಎಲ್ಲ ಬೇರೆ ಬೇರೆ ಊರಲ್ಲಿ ಬೆಳ್ತಂಗಡಿಯಲ್ಲಿ ಇದ್ದರು, ಹಾಗೆ ಸುಳ್ಯದಲ್ಲಿದ್ದರು, ಎಲ್ಲ ಜನರನ್ನು ಬೇರೆ ಬೇರೆ ಮಾಡ್ತಾ ಹೋದೆ ಈ ಮೂಲದಿಂದ. ಅದು ಒಳ್ಳೆ ರೀತಿ ಸೇಲ್ಸ್ ಆಗ್ತಾ ಇದ್ದಾಗೆ ನನ್ನ ವಿಟ್ಲದ ಒಬ್ಬ ಡೀಲರ್ ಇದ್ದ, ಹಾಗೆ ಕೊನೆಗೆ ಅವರು ಸ್ವಂತ ಟೆಂಪೋ ತಗೊಂಡಿದ್ದರು ಲೈನ್ ಸೇಲಿಗೆ. ಅದನ್ನು ಕಂತು ಕಟ್ಟಲಿಕ್ಕೆ
ಸಾಧ್ಯ ಆಗಲಿಲ್ಲ.
ಬಿಟ್ಲ ಸಾಧ್ಯ ಆಗಲಿಲ್ಲ ಅವರಿಗೆ. ಇವನಿಗೆ ಸಾಯಂಕಾಲ ಗಾಡಿ ಅವರು ಸೀದು ಮಾಡಿ ತಗೊಂಡೋದರು. ಅವ ತೀರಿಕೊಂಡ. ತೀರಿಕೊಂಡಾದಲ್ಲಿಗೆ ಸರ್ ಒಂದು ಎಂಬತ್ತು ಸಾವಿರ ರೂಪಾಯಿ ಕಂಪನಿಗೆ ಪೆಂಡಿಂಗ್ ಇತ್ತು ಒಂದು. ಎಂಬತ್ತು ಸಾವಿರದಲ್ಲಿ ನಲ್ವತ್ತು ಸಾವಿರ ರೂಪಾಯಿ ಆವಾಗ ಸೆಟ್ಲ್ಮೆಂಟ್ ಆಗುವಾಗ ಅವರು ಕೊಡಲಿಕ್ಕೆ ಅಂತ ಇತ್ತು. ನಲ್ವತ್ತು ಸಾವಿರ ರೂಪಾಯಿ ಬಿಟ್ಟು ಕೊಟ್ಟದ್ದು. ಈ ನಲ್ವತ್ತು ಸಾವಿರ ರೂಪಾಯಿ ಕೊಡೋದು ಇದು ಅಂತ ಹೇಳಿಕೊಂಡು ಆವಾಗ ಪುಂಡಿಕಾಯಿ ವೆಂಕಟರಮಣ ಭಟ್ ಅಂತ ಹೇಳಿಕೊಂಡು ತಾನು ಅದನ್ನು ಮಾಡ್ತೇನೆ ಆ ಡೀಲರ್ಶಿಪ್ಪನ್ನು ಅಂತೇಳಿ ತಗೊಂಡು ಬಿಟ್ಟ. ಅವರು ಪ್ರಾರಂಭ ಮಾಡಿದಂಥ ಈ ಕ್ಯಾಟ್ಲ್ ಫೀಡು ಇವ್ರದ್ದು ನಿತ್ತ ನಿತ್ತಾಗುವಾಗ ಇವರು ಒಳ್ಳೆ ಸೇಲ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು.
ನಿಮಗೆ ಇದರ ಬಗ್ಗೆ, ಪಶು ಆಹಾರದ ಬಗ್ಗೆ ಏನಾದರೂ ಅನುಭವ ಇತ್ತು?
ಈ ಅನುಭವ ಅಂದರೆ ಏನಿಲ್ಲ, ಆವಾಗ ಏನೂ ಅನುಭವ ಇಲ್ಲ. ನನ್ನ ದೊಡ್ಡಣ್ಣ ಚೆಂಡೆ ಕಲ್ತಾಗೆ ಅವನಿಗೆ ನಿಜವಾಗಿ ಗುರುಗಳು ಇಲ್ಲ. ಬ್ಲಡ್ಡಲ್ಲಿ ಬಂದಂಥ ಒಂದು ಹೆರಿಡಿಟ್ರಿ ಬಿಟ್ಟರೆ ಮತ್ತೆ ನೋಡಿ ಕೇಳಿಯೇ ಕಲ್ತದ್ದು. ತಂದೆಯವರದ್ದು ನೋಡಿದ್ದು ಕೇಳಿದ್ದು, ತಪ್ಪಿದಲ್ಲಿ ತಿದ್ದಿದ್ದು. ಈ ಪಶು ಆಹಾರಕ್ಕೂ ಹಾಗೆ ನನಗೆ ನಿಜವಾಗಿ ನಾನು ಬಿ ಕಾಮ್ ಆದವ, ಇದರಲ್ಲಿ ಇದೆಲ್ಲ. ಆದರೆ ಒಂದೇ ನನ್ನ ಇದಿತ್ತು ಟಾರ್ಗೆಟ್, ಯಾವುದನ್ನು ನಾವು ಕಲಿಯಬಲ್ಲೆವು. ಇವತ್ತಿಗೂ ನನಗೆ ಏನು ಬೇಕು ಅಂತ. ಯಾಕಂದರೆ ನಾನು ಆವಾಗ ಯಕ್ಷಗಾನದಲ್ಲಿ ಹಾಗೆ, ನಾನು ಇದರಲ್ಲಿ ಯಕ್ಷರಂಜನೆ ಅಂತೇಳಿ ವಿವೇಕಾನಂದ ಕಾಲೇಜಲ್ಲಿರುವಾಗ ಅಲ್ಲಿ ವೇಷ ಮಾಡಿದ್ದೇನೆ. ನಂದು ವೀರಭದ್ರ ಎಲ್ಲ ಮೈಸೂರಿಗೆ ಹೋದಂಥ ವೇಷಗಳು, ಚೆಂಡೆ ಹೊಡಿತಿದ್ದೆ ನಮ್ಮ ಲೋ ಲೋಕಲ್ ಇದಕ್ಕೆ. ಅದಂದರೆ ಮಾಡಬೇಕು ಅಂತ ಹಠ, ಬಟ್ ಅದರಲ್ಲಿ ಲೈಫ್ ಇಲ್ಲ ಅಂತ ಹೇಳೋದ್ರಷ್ಟೇ ಬಿಟ್ಟುಕೊಂಡೇವೆ ಅಷ್ಟೇ. ಇಲ್ಲಿ ಬಂದವ ನಾನು ಸ್ವಂತ ಪಶು ಆಹಾರ ತಯಾರಿಕೆಗೆ ಹೋಗುವಾಗಲೇ ನನಗೆ ಹೆಲ್ಪ್ ಆದ್ದು ಯಾವುದು? ಈಗ ನಾನು ಹೇಳಿದಲ್ಲ ನಿಮಗೆ, ಮ್ಯಾನೇಜರ್ ಫೋನ್ ಮಾಡಿ ಹೇಳಿದರು ಅಲ್ಲಿಗೆ ಪಶು ಆಹಾರ ಹೋಗ್ತಾ ಉಂಟು ಅವರಿಗೆ ಅಂತ. ನಿಜವಾಗಿ ದುಡಿಯುವುದು ಅವರ ಹತ್ರ, ಅವರು ಸಂಬಳ ಕೊಡೋದು ಮೊದಲಿನ ಓನರು.
ಅವರು
ಅಲ್ಲಿರುವವನೇ ನನ್ನ ಹತ್ರ ಹೇಳಬೇಕು ಅಂತ ಅವನಿಗೆ ಮನಸ್ಸು ಕಾಣಬೇಕಾದ್ರೆ ಅವ ಹಾಗಾದರೆ ಆ ಓನರ್ ಅಂತ ಹೇಳುವವ ಸರಿಯಾಗಿ ಇಲ್ಲ ಅಂತ ಹೇಳಿ ಒಂದು ಪ್ರೂವ್ ಆಗ್ತಾ ಇಲ್ವಾ? ತನಗೆ ನಾನು ಇನ್ನೊಬ್ಬ ಈ ಒಂದು ಸೇಲ್ಸ್ ಹುಡುಗ ಅವ ಇರುವಂಥ ನಿಯತ್ತಲ್ಲಿ ಮಾಡುವ ಕೆಲಸ ನೋಡಿದರೆ ನಮಗೆ ಇವನಿಂದ ಅವನೇ ಒಳ್ಳೆಯದು ಅಂತ ಹೇಳುವ ಒಂದು ಮನಸ್ಸು ಅವರಿಗೆ ಬಂದು ನಾನು ಸ್ವಂತ ಮಾಡ್ತೇನೆ ಅಂತ ಹೇಳಿದ ಕೂಡ ಸರ್ ನಾವು ಬರ್ತೇವೆ ಅಂತೇಳಿ ಅವರೇ ಬಾಯಿ ಬಿಟ್ಟು ಹೇಳಿದ್ದು, ನಾ ಕೇಳಿದ್ದು ಕೂಡ ಅಲ್ಲ. ನಾವು ಬರ್ತೇವೆ, ಇಲ್ಲಿ ನಮಗೆ ಅವರಿಗೆ ವಾರ ವಾರ ಸಂಬಳ ಸಿಗೋದಿಲ್ಲ. ಅಲ್ಲೆಲ್ಲ ಹೇಗೆಂದರೆ ಫ್ಯಾಕ್ಟ್ರಿಗಳಲ್ಲಿ ಅಲ್ಲಿ ವಾರ ವಾರ ಸಂಬಳ, ತಿಂಗಳು ಸಂಬಳ ಅಲ್ಲ, ಪ್ರತಿ ವಾರ ಶನಿವಾರ ಸಂಬಳ ಕೊಡಬೇಕು. ಅದು ಅಕೌಂಟೆಂಟಿಂದ ಹಿಡಿದು ಎಲ್ರಿಗೂ ಆ ಸಿಸ್ಟಮ್ ಇತ್ತು. ನಾನು ಮಾತ್ರ ಮತ್ತೆ ಇದು ಮಂತ್ಲಿ ಮಾಡಿದ್ದೇನೆ ಉಳಿದವರಿಗೆ, ಯಾರಿಗೆ ಒಳಗಿನ ಸ್ಟಾಫ್ಗಳಿಗೆ, ಲೇಬರ್ಗಳಿಗೆ ಇವತ್ತಿಗೂ ಶನಿವಾರ ಸಂಬಳ. ಈ ರೀತಿಯ ಸಿಸ್ಟಮ್ ನಡ್ಕೊಂಡು ಬರ್ತಿತ್ತು. ಹಾಗೆ ಅವರು ನನ್ನೊಟ್ಟಿಗೆ ಬಂದರು ಅಂತ ಆದ ಕೂಡಲೇ ನನಗೆ ಹೆಲ್ಪ್ ಆದೇನೋ, ರಾ ಮೆಟೀರಿಯಲ್ ಪರ್ಚೇಸಲ್ಲಿ ಎಕ್ಸ್ಪರ್ಟ್ ಇದ್ದಂತಹ ಒಂದು ಹ್ಯಾಂಡ್ ನನಗೆ ಒದಗಿಸಿಕೊಟ್ರು ನೋಡಿ ದೇವರು.
ಅಂದರೆ ಸಾಗರ್ ಕಂಪನಿಯ
ಈ ಮ್ಯಾನೇಜರೇ ನನ್ನ ಹತ್ರ ಬಂದದ್ದು, ಅವರು ಒಂದೆರಡು ಮೂರು ಮಂದಿ ಒಟ್ಟಿಗೆ, ಅವರ ಸ್ಟಾಫ್ ಮೇಜರ್ ಎಲ್ಲ ನನ್ನ ಹತ್ರ ಬಂದಾಗೆ ಆಯಿತು.
ಒಬ್ಬರೇ ಅಲ್ಲ ಬೇರೆಯವರು ಬಂದಿದ್ರು?
ಇದೇ ಸಂದರ್ಭದಲ್ಲಿ ಅದೇ ಸ್ವಂತ ಒಂದು ಜಾಗವು ಸಿಕ್ಕಿತು. ಅಲ್ಲಿ ತಾರೇಳಕ್ಕೆ ಹೋಗಿದ್ದೆಲ್ಲ ಟೆಂಡರ್ ಆಯಿತು. ಟೆಂಡರ್ ಆಗಿ ಎರಡು ಸಾವಿರದ ಮೂರಕ್ಕೆ ನಾನು ಅನನ್ಯ ಆಳುವ ಚೆಂಡೆ ಬ್ರ್ಯಾಂಡಲ್ಲೇ ನನಗೆ ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಮೂರರಲ್ಲಿ. ಎರಡು ಸಾವಿರದ ಮೂರರಲ್ಲಿ ಸ್ವಂತ ಲ್ಯಾಂಡ್ ವಿತ್ ಇಂಡಸ್ಟ್ರಿ ಇದರಲ್ಲಿ ಅರ್ಧ ಎಕರೆ ಜಾಗದಲ್ಲಿ ಮೂರು ಸಾವಿರ ಸ್ಕ್ವೇರ್ ಫೀಟ್ ಶೆಡ್ ಇತ್ತು ಆಲ್ರೆಡಿ.
ತಗೊಂಡ.
ಅದಕ್ಕೊಂದು ಆರುನೂರು ಎಂಟುನೂರು ಸ್ಕ್ವೇರ್ ಫೀಟ್ ಸೈಡಿಂದ ಸೇರಿಸಿ ಆಫೀಸೆಲ್ಲ ಮಾಡಿ ನನ್ನ ಸೆಕೆಂಡ್ ಇನ್ನಿಂಗ್ಸ್ ಏನುಂಟು ಈ ಸ್ವಂತ ಉದ್ದಿಮೆಯಲ್ಲಿ ನನ್ನ ಸ್ವಂತ ಜಾಗದಲ್ಲಿ ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಮೂರರಲ್ಲಿ. ಅಂದರೆ ಎರಡು ಸಾವಿರದಿಂದ ನಾನು ಸ್ವಂತ ಸ್ಟಾರ್ಟ್ ಮಾಡಿದರು. ಅನನ್ಯ ಅಂತ ಹೇಳೋ ಬ್ರ್ಯಾಂಡ್ ಆಗಿ ಚೆಂಡೆ ಬ್ರ್ಯಾಂಡಲ್ಲಿ ಸ್ಟಾರ್ಟ್ ಮಾಡಿದಂತಹ ಇದು ಎರಡು ಸಾವಿರದ ಮೂರು. ಅಲ್ಲಿಂದ ನಿರಂತರವಾಗಿ ನಾನು ಬೆಳ್ಕೊಂಡು ಬಂದ ರೀತಿ ಉಂಟಲ್ಲ, ಅದು ನನ್ನ ಇದು ಯಾವುದು ಶ್ರದ್ಧಾಭಕ್ತಿಯಿಂದ ಮಾಡಿದಂತಹ ಈ ಕೆಲಸಕ್ಕೆ ನಿರಂತರ ಜನರ ಸಪೋರ್ಟ್ ಸಿಕ್ಕಿತು.
ಈಗ ನಿಮ್ಮ ಮಾರಾಟ ಎಲ್ಲ ಎಲ್ಲಿತ್ತು ಆವಾಗ?
ಪ್ರಾ ಪ್ರಥಮವಾಗಿ ನಾನು ಯಾಕಂದರೆ ಇದ್ದದ್ದೇ ಸೌತ್ ಕೆನರಾ. ಈ ನಾನು ಈ ಹದಿಮೂರು ಜನ ಡೀಲರ್ ಇದ್ರಲ್ಲ, ಆ ಡೀಲರ್ಗಳಿಗೆ ಬೇಕಾಗಿಯೇ ನಾನು ಈ ಸ್ವಂತ ಮಾಡಲಿಕ್ಕೆ ಹೋದ್ದು. ಯಾಕಂದರೆ ನಾನು ಅವ್ರಿಗೆ ಕೊಡ್ತೇನೆ ಅಂತ ಹೇಳಿ ಆಗಿದೆ, ಕೊಡ್ತೇನೆ ಅಂತ ಹೇಳಿ ನನ್ನ ಲೈಫು ಅದರಲ್ಲಿ ಅವ್ರಿಗೆ ಕೊಡ್ತೇನೆ ಅಂತ ಮಾತು ಉಳಿಸೋದು ನನ್ನ ಕೆಲಸ. ಆದರೆ ಆ ಹದಿಮೂರು ಜನ ಕೂಡ ವಿಶೇಷ ಅಂತ ಹೇಳಿದರೆ ಈ ಭ್ರಮರಾಂಬಿಕೊಂದು ಬಿಟ್ಟರೆ ಉಳಿದವರೆಲ್ಲ ನನ್ನನ್ನು ಬಿಟ್ಟು ಹೋಗಲಿಲ್ಲ ಯಾರು. ನಾನು ಏನು ಕೊಟ್ಟೆ, ಈ ಕಾಮಧೇನು ಕೊಟ್ಟರೆ ಕಾಮಧೇನು ಒಪ್ಪಿಕೊಂಡಾರೆ ಅವರು. ನಾನು ಸ್ವಂತ ಮಾಡಿ ಕೊಡುವಾಗ ಸ್ವಂತವನ್ನು ಒಪ್ಪಿಕೊಂಡಾರೆ. ಫಸ್ಟಿಗೆ ಸೌತ್ ಕನ್ನಡದಲ್ಲಿ ನನ್ನ ಅಕ್ಸೆಪ್ಟ್ ಆಗ್ತಾ ಆಗ್ತಾ ಇದ್ದಾಗೆ ನಾನು ಎಕ್ಸ್ಪಾನ್ಷನ್ ಮಾಡಿಕೊಂಡು ಹೋದೆ.
ಎಲ್ಲಿಗೆಲ್ಲ?
ಇಡೀ ನನ್ನ ಹಾಫ್ ಕರ್ನಾಟಕದ ಮೇಲೆ ಆಗಿದೆ. ಈಗ ನಮಗೆ ಬೆಳಗಾಂ ಜಿಲ್ಲೆ, ಹಾವೇರಿ, ಚಿಕ್ಕಮಗಳೂರು, ಶಿವಮೊಗ್ಗ, ಉತ್ತರ ಕನ್ನಡ, ಉಡುಪಿ, ಇದು ದಕ್ಷಿಣ ಕನ್ನಡ, ಪಾರ್ಟ್ ಆಫ್ ಕೇರಳದಲ್ಲಿ ಇದು ಕಾಸರಗೋಡು ಜಿಲ್ಲೆ, ಮತ್ತು ಬಳ್ಳಾರಿ, ಹಾಸನ ಉಂಟು, ಚಿಕ್ಕಮಗಳೂರು ಉಂಟು, ಇಲ್ಲೆಲ್ಲ ಸೇಲ್ಸ್ ಇದೆ. ಚನ್ನಗಿರಿ ಅಂದರೆ ದಾವಣಗೆರೆ ಜಿಲ್ಲೆ ಬಂತದ್ದು, ಅಲ್ಲಿ ಉಂಟು. ಎಲ್ಲ ದಿಕ್ಕಿನಲ್ಲಿ ಸೇಲ್ಸ್ ಎಕ್ಸ್ಪಾನ್ಷನ್ ಆಗ್ತಾ ಇದೆ because of quality. ಎರಡನೇ, ನನಗೆ ಕಾಮನ್ ಆಗಿ ನಾನು ಈಗ ಇನ್ನೂ ಎಕ್ಸ್ಪಾನ್ಷನ್ ಮಾಡ್ಬೋದಿತ್ತು ನನಗೆ. ಯಾಕೆ ಮಾಡಬೇಕು? ವ್ಯಾಪಾರ ವ್ಯವಹಾರದಲ್ಲಿ ಒಂದು ದೊಡ್ಡ ಇದು ಸಾಲ ಕೊಡಬೇಕು, ಇದು ಮಾಡಬೇಕು ಅಂತೇಳಿ ಜನರನ್ನು ನಂಬಿ ಹಾಗೆ ಕೊಟ್ಟರೆ ನಮಗೆ ತೊಂದರೆ ಆಗ್ತದೆ ಅಂತ ಹೇಳೋ ದೃಷ್ಟಿಯಲ್ಲಿ ನಾನು ಆ ರೀತಿ ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಹಳೇ ಇದ್ದ ಇವರಿಗೆ ಡೀಲರ್ಗೆ ಸಾಲ ಕೊಟ್ಟರು, ಈ ಹೊಸಬರು ಯಾರಿದ್ದರೂ ಕ್ವಾಲಿಟಿ ಕೊಡುವ ಕಾರಣ ಗುಣಮಟ್ಟದ ಇದರಲ್ಲಿ ಪ್ರಾಫಿಟ್ ರೇಷಿಯೋ ಕಮ್ಮಿ ಇಟ್ಟುಕೊಂಡು ನಾನು ಬೆ ಬೆಳ್ಕೊಂಡು ಬಂದೆ. ಗೌರ್ಮೆಂಟ್ ಅಫೀಷಿಯಲ್ ಅವರು ಅವರಿಗೆ ಫೀಡಿನ ಮೇಲೆ ಒಂದು ಅಭಿಮಾನ ಬಂದು ಅವರೇ ನಮ್ಮ ಹತ್ರ ಬಂದು ಫೀಡಿನ ಡೀಲರ್ಶಿಪ್ ಕೇಳಿ ಇವತ್ತು ಅವರು ಎಷ್ಟು ಸ್ಯಾಟಿಸ್ಫೈಡ್ ಅಂತ ಹೇಳಿದ್ರೆ ವಿಶೇಷ ಆಗ್ತದೆ ನನಗೆ. ಯಾಕಂದರೆ ಇಷ್ಟು ಒಳ್ಳೆ ಫೀಡು ಇದೆ ಅಂತೇಳಿ ನಮ್ಗೆ ಗೊತ್ತಿಲ್ಲ, ನನ್ನ ಹಣೆ ಬರದಲ್ಲಿ ಹೀಗೆ ಅಂತ ಬರೆದದ್ದು ಉಂಟು ಅಂತ ಆದ ಕಾರಣ ಅದನ್ನು ಎಂತ ಮಾಡಲಿಕ್ಕೂ ಆಗಲಿಲ್ಲ.
ಹಾಂ ಸರಿ.
ಹಾಗಾಗಿ ನಾನು ಬೆಳೀತಾ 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 ಬಂದು ಕರ್ನಾಟಕ ಬ್ಯಾಂಕು ಇಲ್ಲ, ಹೇಗೆ ತಂದೆಯವರು ಯಕ್ಷಗಾನದಲ್ಲಿ ಇದಾದ್ರ ಇವತ್ತು deewana govinda bhat ಅಂತ ಹೇಳೋದಿಲ್ಲ ನಾನು. ಯಾಕಂದರೆ deewana govinda ಭಟ್ಟನ್ನು ಹೈಲೈಟ್ ಮಾಡಲಿಲ್ಲ ನಾನು, ನಾನು ಫರ್ಮನ್ನೇ ಹೈಲೈಟ್ ಮಾಡಿದ್ದು.
ಎಲ್ಲಿ ನೋಡ್ರು ಈಗ ananya feeds, ಎಲ್ಲಿಯಾರೋ ಒಂದು ಸಭೆಯಲ್ಲಿಯೋ ಎಲ್ಲಿಯಾರೋ ಒಂದು ಫಂಕ್ಷನಲ್ಲಿಯೋ ಕೂತು ಮಾತಾಡಿ ಎಲ್ಲ ಆದರೆ ananya feeds ಅಂತ ಹೇಳಿದ್ರು, ananya feeds ಗೊತ್ತಿದ್ದು, ನನ್ನನ್ನು ಗೊತ್ತಿಲ್ಲ, ananya feeds ಗೊತ್ತುಂಟು. ನಾನು ಅದನ್ನು ಎಲ್ಲಿ ತೋರ್ಪಡಿಸಿದವಲ್ಲ, ಫರ್ಮನ್ನು ಹೈಲೈಟ್ ಮಾಡೇನೆ.
ಹಾಗೆ.
ನನಗೆ ಬೇಕಾದ್ದು ಅಷ್ಟೇ. ನನ್ನ ವೈಯಕ್ತಿಕ ಆಗಿ ಎಲ್ಲೇ ನಾನೊಂದು ದಿಕ್ಕಿಗೆ ಒಂದು ಇದು ಕೊಟ್ಟರೆ ಅಡ್ವರ್ಟೈಸ್ಮೆಂಟ್ ಇರಲಿ, ಫೋಟೋ ನಂದು ಕೊಡೋ ಕ್ರಮ ಇಲ್ಲ ನನಗೆ. ಎಷ್ಟೋ ದಿಕ್ಕಿನಲ್ಲಿ ಎಲ್ಲ ಇದು ಫೋಟೋ ಒಂದು ಫೇಮಸ್ಸು, ನಾನು ಕೊಡ್ತಿರ್ಲಿಲ್ಲ. ನನಗೆ ಬೇಕಾದ ಫರ್ಮು, ಜನರಿಗೆ ಗೊತ್ತಾಗಬೇಕಾದ್ದು. ಹಾಗೆ ಯಾವುದನ್ನು ಇದು ಆ ಕಂಟ್ರೋಲಲ್ಲಿ ಇಟ್ಟುಕೊಂಡು ನಾ ಮಾಡಿದಂಥ ಕೆಲಸ ಅಂತ ಹೇಳಿದ್ರೆ ಕ್ವಾಲಿಟಿ, ಅದರಲ್ಲಿ ಕಾಂಪ್ರಮೈಸ್ ಮಾಡಲೇ ಇಲ್ಲ.
ಹಾಂ ಸರಿ. ನೀವು ಮತ್ತೆ ನಿಮ್ಮ ಈ ಈ ಒಂದು ananya feeds ಇದ್ದದನ್ನು ಮತ್ತೆ ದಕ್ಷಿಣ ಕನ್ನಡಕ್ಕೂ ಕೂಡ ಮತ್ತೆ ಬಂದು ವಿಸ್ತರಿಸಿದ್ರಿ.
ಕಾ ಹ್ಞೂ ಹೌದು.
ಹಾಂ.
ಈಗ ನಾನೆಂತ ಮಾಡಿದೆ ಅಂತಂದರೆ, ನಂದು ಇದಿಷ್ಟು ಬೆಳವಣಿಗೆ ಆಗ್ತಾ ಇದ್ದಾಗೆ ನಂದು ಮಗಳು ಎಮ್ ಬಿ ಆಯಿತು.
ಹ್ಮ್.
ಎಮ್ ಬಿ ಆದ ಕೂಡ ನನಗೆ ಖಂಡಿತ ಯಾಕೆ ಸುಮ್ಮನೆ ಅವಳಿಗೆ ಜಾಬಿಗೆ ಕ್ಯಾಂಪಸ್ ಸೆಲೆಕ್ಷನ್ಗೆ ಆಗಿ ಅವರು ಪ್ರೊಫೆಸರು ಹೇಳ್ತಿದ್ರು ನನ್ನ ಹತ್ರ, ಇದು ಹೋಗ್ಬೋದಲ್ಲ ಜಾಬಿಗೆ ಅಂತ. ನಾನು ಯಾಕೆ ಸುಮ್ಮನೆ ಜಾಬ್ ಬೇಡ, ಸ್ವಂತವೇ ಇದು ಮಾಡುವ, ಅವಳಿಗೂ ಇದಾಗ್ತದೆ ಅಂತ ಹೇಳಿಕೊಂಡು ನನಗೆ ಈ ಸಂದರ್ಭದಲ್ಲಿ ನಾನು ಈ ಬಂದ ಪ್ರಾಫಿಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಂದರೆ ಒಂದು ತೋಟ ಮಾಡಿದ್ದೆ ಇಲ್ಲಿ ಮಡಂತಿಯರ ಹತ್ರ.
ಹ್ಮ್.
ಆವಾಗ ತೋಟಕ್ಕೆ ಹೇಗಾದ್ರು ನನಗೆ ನಾಲ್ಕೈದು ಜನ ಇಟ್ಟುಕೊಂಡು ಕೆಲಸ ಮಾಡಿಸುವಾಗ ಮಳೆಗಾಲದಲ್ಲಿ ಕೆಲಸ ಇರೋದಿಲ್ಲಲ್ಲ ಅಂತ ಕಂಡಿತು.
ಹ್ಮ್.
ಆವಾಗೇನ ಸ್ವಲ್ಪ ಇಷ್ಟು ದುಡ್ಡು ಕೈಯಲ್ಲಿತ್ತು. ಅಲ್ಲಿ ಮೇನ್ ರೋಡು ಪಾಂಡ್ರೋಕಲ್ ಹತ್ರ ಒಂದು ಮುಕ್ಕಾಲು ಎಕರೆ ಜಾಗ ಇತ್ತು. ಹಾಗೆ ಮುಕ್ಕಾಲು ಎಕರೆ ಜಾಗ ತಗೊಂಡೆ, ಇಲ್ಲೇ ಮಾಡುವ ಅಂತ ಹೇಳಿಕೊಂಡು ಹೊಸತನ ಏನು, ಇನ್ನೂ ಯಾವ ರೀತಿಯಲ್ಲಿ ನಾವು ಹೈನುಗಾರರಿಗೆ ಸೇವೆ ಮಾಡುವುದು. ಈ ಸೇವೆ ಅಂದರೆ ನಾವು ಧರ್ಮ ಸೇವೆ ಅಲ್ಲ, ನಮ್ಮದೇನು ಗೌರ್ಮೆಂಟ್ ಪ್ರಾಜೆಕ್ಟ್ ಅಲ್ಲ, ಇದಲ್ಲ.
ಹ್ಮ್. ಹ್ಮ್.
ಆವಾಗ ನನಗೆ ಕಂಡದ್ದು, ಈಗ ನಾನು ಕ್ಯಾಟ್ಲ್ ಫೀಡ್ ಮಾಡಿಕೊಡ್ತೇನೆ, ಊರಲ್ಲಿ ಹತ್ತು ಜನ ಸಾವಿರಗಟ್ಟಲೆ ಕಂಪನಿಗಳಿರ್ತವೆ, ಅವರ ರೇಟಿಂದ ನಂದು ಸ್ವ ಸ್ವಲ್ಪ ಸ್ಪೆಷಲ್ ರೇಟಿಗೆ ಒಪ್ತಾರೆ. ಈ ಪ್ಯೂರಿಟಿ ಅಂದರೆ ಎಲ್ಲರೂ ಶುದ್ಧದವರೇ, ಗೊತ್ತಾಗೋದು ಹೇಗೆ? ಈ ಹಳೆ ಕಾಲದ ನಿಮಗೊಂದು ಇದೇ ಉಂಟು ನೋಡಿ, ರಾಜ ಪ್ರಜೆಗಳ ಹತ್ರ ಹಾಲು ಹಾಕ್ಲಿಕ್ಕೆ ಹೇಳಿದ ಕತೆ ಗೊತ್ತಾ?
ಹ್ಮ್, ಹೌದೌದು.
ಹಾಂ, ಪ್ರತಿಯೊಬ್ಬರು ಲೆಕ್ಕ ಹಾಕಿದ್ದಂತೆ, ನಾನು ಒಂದು ಕುಡ್ತ ನೀರು ಹಾಕಿದರೆ ಎಂತಾಗಲಿಕ್ಕೆ ಉಂಟಪ್ಪ, ಅಷ್ಟು ಜನ ಹಾಲು ಹಾಕ್ತಾರೆ ಅಂತ.
ಹಾಂ.
ಮರುದಿವಸ ನೋಡುವಾಗ ಅದರಲ್ಲಿ ನೀರಷ್ಟೇ ಇತ್ತು ಹೊರತು ಹಾಲೇ ಇರಲಿಲ್ಲ. ಅಂತ ಎಲ್ಲ ಬುದ್ಧಿವಂತರು ಇರ್ತಾರೆ ಅಂತ ಹೇಳೋ ದೃಷ್ಟಿಯಲ್ಲಿ ನಾನು ನನ್ನನ್ನು ಆತ್ಮವಿಮರ್ಶೆ ಮಾಡಿಕೊಂಡು, ನನ್ನನ್ನು ಯಾಕೆ ನಂಬಬೇಕು ಇವರು, ನಾನು ಕೊಡ್ತೇನೆ ಇದು ಹೌದು, ಆದರೂ ಇದು ಹೇಗೆ ಶುದ್ಧ ಅಲ್ಲ ಅಂತ ಹೇಳೋದಕ್ಕೆ ಯಾಕೆಂತೇಳಿ ಇದನ್ನು ಇಂಡಿಯಾದಲ್ಲೇ ಫಸ್ಟ್ ಟೈಮ್, ಭಾರತದಲ್ಲೇ ಇಲ್ಲದಂಥ ಒಂದು ಕಾನ್ಸೆಪ್ಟ್ ಮಾಡುವಂಥ ಮಗಳ ಹತ್ರ ಹೇಳಿದೆ. ಮಗಳು ಒಪ್ಪಿಕೊಂಡ್ಳು, ಅವಳಿಗೆ ಖುಷಿ ಇತ್ತು. ಯಾಕೆಂದರೆ ಅವಳು ಒಂದು ರೀತಿಯ ಪ್ರಾಣಿ ಪ್ರಿಯೆ ಮೊದಲಿನಲ್ಲೇ. ಈ ರಾ ಮೆಟೀರಿಯಲ್ನ ನಾನು ತಂದಿಡೋದು, ರಾ ಮೆಟೀರಿಯಲ್ನ ಅವರು ನೋಡೋದು. ಈಗ ಉದಾಹರಣೆ ತೆಂಗಿನ ಎಣ್ಣೆ ಮಾಡಬೇಕು ಅಂತಾದರೆ ಕೊಪ್ಪರ ಫಸ್ಟ್ ಕ್ವಾಲಿಟಿ ಒಳ್ಳೆ ಒಣಗಿದ್ದು ಕೊಪ್ಪರ ನೋಡಬೇಕು. ಕೊಪ್ಪರವನ್ನು ಎಣ್ಣೆ ತೆಗೆದು ಫಿಲ್ಟ್ರ್ ಮಾಡಿ ಅವರ ಎದುರಿಗೆ ಅವರಿಗೆ ಕೊಡುವಂಥ ವ್ಯವಸ್ಥೆ ಹೇಗುಂಟಾ ಇದು. ಯಾಕೆಂದ್ರೆ ನಾನು ಸೌತ್ ಕನ್ನಡಕ್ಕೆ ಅರ್ಥ ಆಗಲಿಕ್ಕೆ ಒಂದು ಹೇಳುವಂಥ ಕಾನ್ಸೆಪ್ಟ್.
ಹೌದು.
ಹಾಗೆ ನಮ್ಮಲ್ಲಿ ಪಶು ಆಹಾರಕ್ಕೊಂದು ಹನ್ನೆರಡು ರಾ ಮೆಟೀರಿಯಲ್ ಇದೆ, ಹನ್ನೆರಡು ಹದಿಮೂರು ಆಗ್ತದೆ ಎಲ್ಲ ಸೇರಿದರೆ, ಉಪ್ಪು, ಎಲ್ ಎಸ್ ಪಿ ಇದೆಲ್ಲ ಸೇರಿದರೆ, ಮಿನರಲ್ ಮಿಕ್ಸ್ಚರೆಲ್ಲ ಸೇರಿದರೆ ಹತ್ತನ್ನೆರಡು ಹದಿಮೂರು ಐಟಮ್ ಆಗ್ತದೆ. ಇದನ್ನೆಲ್ಲ ಇಟ್ಟಿರ್ತೇನೆ ಅಲ್ಲಿ. ಅವರು ಈಗ ಜೋಳ ಮೇಜು ಹಲ್ಲಕಡ್ಡಿ ಜೋಳ ಅಂತ ಹೇಳ್ತಾರೆ, ಆ ಜೋಳವನ್ನು ಇಡೀ ಜೋಳ ನೋಡಿ ಅದರ ಕ್ವಾಲಿಟಿ ಮತ್ತು ಅದನ್ನು ಕ್ರಷ್ ಮಾಡಿ ಅವರ ಎದುರಿಗೆ ಮಿಕ್ಸ್ ಮಾಡಿ ಕೊಟ್ಟರೆ, ನಾನು ಇಂಡಿವಿಜುವಲ್ ಆಗಿ ಲೆಕ್ಕ ಹಾಕಿದ್ದಲ್ಲ, ಸೊಸೈಟಿಗಳಿಗೆ ಅನುಕೂಲ ಆಗ್ಬೋದು. ಯಾಕೆಂತೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಹೈನುಗಾರಿಕೆ ಸಿಕ್ಕಾಪಟ್ಟೆ ಹಿಂದೆ ಬಂತು. ಆರು ಲಕ್ಷ ಆರು ಲಕ್ಷ ಲೀಟ್ರು ಪರ್ ಡೇ ಆಗ್ತಿದ್ದದ್ದು ಮೂರುವರೆ ಲಕ್ಷ ಲೀಟ್ರಿಗೆ ಬಂತು. ಚೊಲಿ ಲೆಕ್ಕ ಹಾಕಿದರೆ ಈ ಹಾಲೇ ವಿಷ, ಆದರೆ ಅನಿವಾರ್ಯತೆ. ಈಗ ನಾವೆಲ್ಲ ಎಂಥ ವಿಶೇಷ ಹೇಳಿದ್ರೆ ತಿನ್ನೋದು ಅದನ್ನೇ ಆದರೂ ಅನಿವಾರ್ಯತೆ. ಆದರೆ ಪ್ಯೂರ್ ಮನುಷ್ಯ ಮಾಡಿ ಉಳಿದದ್ದನ್ನು ಕೊಟ್ಟು ಬೆಳೆದಂಥ ಈ ಇದರಲ್ಲಿ ಈಗ ಹೈನುಗಾರಿಕೆ ಅಷ್ಟು ರಿವರ್ಸ್ ಬರಲಿಕ್ಕೆ ಕಾರಣ ಅಂದರೆ ಗುಣಮಟ್ಟ ಇಲ್ಲದ ಪಶು ಆಹಾರ ಮೇಯ್ನ್ ಕಾರಣ. ಆದರೆ ಗುಣಮಟ್ಟ ಇಲ್ಲದ ಪಶು ಆಹಾರ ತಯಾರಿಸಲಿಕ್ಕೆ ಇದು ಬರೀ ತಯಾರಕನ್ನು ದೂರುವುದಿಲ್ಲ ನಾನು, ಯಾಕಂದರೆ ಜನರಿಗೆ ಬೇಕಾದ್ದೆ ಅಂಥದ್ದು. ಅದರಿಂದಾಗಿ ಹೈನುಗಾರಿಕೆ ಹಿಂದೆ ಬಿದ್ದದ್ದು. ಯಾಕಂದರೆ ಹೈನುಗಾರಿಕೆ ಸರಿಯಾಗಬೇಕಾದ್ರೆ ಏನಾಗಬೇಕು, ಪುಷ್ಟಿ ಇರುವಂಥ ದುಷ್ಟಪುಷ್ಟ ದನ ಇದ್ರಲ್ವ, ಅದಕ್ಕೆ ಎನರ್ಜಿ ಬೇಕಾ ಬೇಡವಾ? ಬರೀ ಹಾಲು ಹೊರಗೆ ಬಂದರೆ ಸಾಲದು, ಅದು ಮೆಷಿನ್ ಅಲ್ಲ, ಒಂದು ಜೀವ. ನಾವು ಲೆಕ್ಕ ಹಾಕೋ ಇದರಲ್ಲಿ ಹಿಂದೂ ಸಂಸ್ಕೃತಿ ಪ್ರಕಾರ ಒಂದು ದೇವರ ಸಮಾನ ಅದು ಹಸು. ಅಂಥದ್ದನ್ನು ಬರೀ ಕಮರ್ಷಿಯಲ್ ಆಗಿ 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 ಅದಕ್ಕೆ ಪೂರಕವಾದಂತಹ ಇದು ಸಹಕಾರಿ ಸಂಸ್ಥೆಗಳದ್ದು ಹಾಗೆ ಇತ್ತು. ಬರೀ ಉದ್ ಉದ್ಯಮ ಉದ್ಯಮಕ್ಕೆ ಇದಿಲ್ಲ, ಅದು ಕಳೆದೋಯ್ತು. ಹಾಗಾಗಿ ಇದನ್ನು ಒಳ್ಳೇದು ಮಾಡಬೇಕು, ಇದನ್ನು ಜನರಿಗೆ ತೋರಿಸಿ ಈ ಉದ್ಯಮವನ್ನು ಬೆಳೆಸಬೇಕು ಅಂತ ದೃಷ್ಟಿಯಲ್ಲಿ ಪಾಂಡವರ ಕಲ್ಲಲ್ಲಿ ನನ್ನ ಮಗಳ ಹೆಸರಲ್ಲಿ ಅನನ್ಯ ಫಾರ್ಮ್ಸ್ ಫುಡ್ ಅಂತ ಹೇಳಿಕೊಂಡು ಒಂದು ಮಾಡಿದೆ. ಅದೀಗ ಮಾಡಿ ಎರಡು ವರ್ಷ ಆಯಿತು. ಆದರೆ ಒಂದರ ಒಂದು ರೀತಿಯ ಖುಷಿ ಉಂಟು ಸ್ವಲ್ಪ. ಯಾಕಂದರೆ ಪ್ರಥಮ ವರ್ಷ ನಾನು ತಿಂಗಳಿಗೆ ಒಂದೊಂದು ಲಕ್ಷ ರೂಪಾಯಿ ಕಳ್ಕೊಳ್ಳುತ್ತಿದ್ದೆ. ಈಗ ಅಲ್ಲಿಂದ ಅಲ್ಲಿಗೆ ಮೇಕಪ್ ಆಗುವ ಸ್ಟೇಜಿಗೆ ಬಂದೆ. ಇನ್ನೇನು ಇನ್ನೊಂದು ವರ್ಷ ಕಾಯಬೇಕಾದಿತ್ತು, ಆಗ್ಬೋದು, ಬೇಗ ಆಗೋದಿಲ್ಲ. ನಮ್ಮ ನಡೆ ನಾವು ಈ ರೀತಿ ಹೋಗೋದು, ಅದರಲ್ಲಿ ಕಾಂಪ್ರಮೈಸ್ ಇಲ್ಲ. ಯಾರ ಹತ್ರ ಎದುರಿಗೆ ಎದುರು ನಾವು ನಿಂತು ಹೋರಾಡಬಲ್ಲದು ಯಾವುದರಲ್ಲಿ, ಕ್ವಾಲಿಟಿಯಲ್ಲಿ. ಆ ಗುಣಮಟ್ಟವನ್ನು ಕಾಯ್ದುಕೊಂಡು ಬಂದದಕ್ಕೆ ನಮಗೆ ಮಾರುಕಟ್ಟೆಯಲ್ಲಿ ಮರ್ಯಾದೆ ಉಂಟು, ಖುಷಿಪಟ್ಟ ಕಸ್ಟಮರ್ ಇದ್ದಾರೆ. ನಮ್ಮ ಮಾತಾಪಿತೃಗಳು ಖಂಡಿತ ಆಶೀರ್ವಾದ ಮಾಡ್ತಾರೆ, ಬೆಳವಣಿಗೆ ಆಗ್ತದೆ
ಈಗ ಒಟ್ಟಾರೆಯಾಗಿ ಹೇಳೋದಿದ್ರೆ ನೀವು ನಿಮ್ಮ ನಡೆದು ಬಂದ ದಾರಿಯ ಬಗ್ಗೆ, ನೀವು ಈಗ ಮಾಡಿದಂತಹ ಹೊಸ ಒಂದು ವೆಂಚರ್ ಬಗ್ಗೆಯೂ ಹೇಳಿದ್ರಿ.
ಖಂಡಿತ.
ಈಗ ನಿಮ್ಮ ಕೊನೆಯದಾಗಿ ಕೇಳುವುದಿದ್ರೆ ನಿಮ್ಮ ಕುಟುಂಬದ ಬಗ್ಗೆ ಹೇಳಿ.
ಈಗ ನಂದು ananya feeds ಅಂತೇಳಿ ಮಾಡಿದಲ್ಲ, ನನ್ನ ಹೆಂಡತಿ ಕೂಡ ಈಗ ಅನಿತಾ ಅಂತ ಹೇಳಿಕೊಂಡು, ಆ್ಯಕ್ಚುಲಿ ಪ್ರೇಮ ವಿವಾಹ, ಅವಳು ಒಂದು ಶ್ರೀಕೃಷ್ಣ ಫೀಡ್ಸ್ ಅಂತೇಳಿದೆ, ನಮ್ಮ ಹಿನ್ನೆಲೆಯಲ್ಲಿ ಇನ್ನೊಂದು ಇದೆ, ಅವಳು ಒಂದು ಆ ಕಂಪನಿ ಓನರೇ ಶ್ರೀಕೃಷ್ಣ ಫೀಡ್ಸು. ಮ ಮಗಳ ಮದುವೆ ಪ್ರಾಯ ಬಂದಾಳೆ. ಏನು ಅವರು ಮುಂದೆ ನಡೆಸಲಿಕ್ಕೆ ಆಗುವಷ್ಟು ಸೆಟಪ್ ಮಾಡಿ ಇಟ್ಟಿದ್ದೇನೆ. ಯಾರಾದರೂ ಸಮಾಜದಲ್ಲಿ ಇಂಥ ಒಂದು ಫ್ಯಾಕ್ಟ್ರಿಯ ಪಶು ಆಹಾರವೇ ಆಗಬೇಕು ಅಂತೆಲ್ಲ, ಯಾವುದರಲ್ಲಿ ಯಾರು ನಿಯತ್ತಲ್ಲಿ ನಡೆದರೆ ಮನುಷ್ಯ ಖಂಡಿತವಾಗಿ ಸಮಾಜದಲ್ಲಿರಲಿ, ದೇವತಾನುಗ್ರಹದಿಂದ ಒಳ್ಳೆ ರೀತಿಯಲ್ಲಿ ಅವ ಪಾಸ್ ಆಗ್ತಾನೆ, ಸಕ್ಸಸ್ ಆಗ್ತಾನೆ ಅಂತ ಹೇಳೋದಕ್ಕೆ ಯಾವ ಬೇರೆ ನಿದರ್ಶನಗಳು ಬೇಡ. ಎರಡು ಮೂರು ಪ್ರಶಸ್ತಿಗಳು ಬಂದದ್ದು ಹಾಗೆ. ನನಗೆ ಈ ಸಲ ಹವ್ಯಕ ರತ್ನ ಅಂತ ಪ್ರಶಸ್ತಿ ಬಂದಿತ್ತು, ನನಗೆ ಈ ಉದ್ಯಮದಲ್ಲಿ ಕೊಟ್ಟಿದ್ದರು ಅವರು. ಎಂಬತ್ತೊಂದು ಜನರಲ್ಲಿ ನಾನು ಒಬ್ಬ, ಖುಷಿಪಟ್ಟೆ, ಗೊತ್ತಾಯ್ತಲ್ಲ. ಆ ರೀತಿ ಗುರುತಿಸಿದ್ದಾರೆ ಅಂದರೆ ಆ ರೀತಿಯ ಶ್ರಮಕ್ಕೆ ಜನರಿಂದ ಏನು ಇನ್ಫ್ಲುಯೆನ್ಸ್ ಇಲ್ಲದೆ ಇದು ಮಾಡಿದ್ದವರು ಮಾಡ್ಯಾರೆ.
ಬೆಲೆ ಸಿಕ್ಕಿದೆ,
ಮತ್ತು ಸುವರ್ಣದವ್ರದ್ದು ಬಂದಿತ್ತು, ಇದೆಲ್ಲ ಆಗಿತ್ತು ಬಿಡಿ. ಅದಕ್ಕಿಂತ ಶ್ರೇಷ್ಠ ನಮ್ಮ ಈ ವರ್ಲ್ಡ್ ಇದರಲ್ಲಿ ಹವ್ಯಕದ್ದು ಇದು ಬಂದಿದೆ. ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನು ಸಮಾಜ ಗುರುತಿಸಿದ್ದಾರೆ, ಅದು ಒಂದು ರೀತಿಯ ಖುಷಿ.
ಗುರುತಿಸಿದ್ದಾರೆ.
ಯಾಕಂದರೆ
ಒಳ್ಳೆಯದು deewana govinda bhat ಅವರೇ, ನಿಮ್ಮ ಜೀವನದ ಹಲವಾರು ಕೆಲವು ಕ್ಷಣಗಳನ್ನು, ಜೊತೆಗೆ ಜೀವನದ ಪಯಣವನ್ನು ನಮ್ಮ ಜೊತೆ.